ವಿಜ್ಞಾನ ಬರುವುದಕ್ಕಿಂತ ಮೊದಲು ಗುಡಿ ಗುಂಡಾರದಾಗ್ರಿ ಎಲ್ಲಾ ಗ್ರಹಗಳು ತೋರ್ಸ್ಕೊಟ್ರಿ. ಅವಾಗ ಏನ್ರಿ ನಾಸಾ ಗೀಸ ಐತೇನ್ರಿ? ನೋಡ್ರಿ, ಯಾವಾಗ್ಲೂ ಕರೆಕ್ಟ್ ಇದ್ದ ಮನುಷ್ಯ ಮೈಕ್ ಹಿಡಿದ ತಕ್ಷಣ ನಡಗಲ್ರಿ. ನಾ ಕರೆಕ್ಟ್ ಆಗಿ ಮಾತಾಡಕತ್ತೀನಿ.
ನಂಬಿಕೆನೆ ನಿಮ್ಮ ಬಂಡವಾಳ ಅಂದಂಗ ಆಯ್ತು. ಆಗ್ತೀರಿ ಎಂ ಬಿ ಬಿ ಎಸ್ ಆಗ್ತದೆ.
ಹಂಗಲ್ರಿ ಸರ, ಆ
ತಾವೇ ಯಾಕೆ ಬಿ ಎಸ್ ಸಿ ನರ್ಸಿಂಗ್ ಓದಿದ್ರಿ? ಪವಾಡ ಅನ್ನೋದೇ ಒಂದು ಮೂಢನಂಬಿಕೆ ಸರ್.
ಪವಾಡ ಆದ್ರಿ. ನಾವು ನೋಡಂತ ದೃಷ್ಟಿ ಕರೆಕ್ಟ್ ಇದ್ರೆ ಪವಾಡ ಆದ್ರಿ. ನಾ ನೋಡಂತ ದೃಷ್ಟಿ ಕರೆಕ್ಟ್ ಇದ್ರೆ ಪವಾಡ ಇಲ್ರಿ. ಹೌದ್ರಪ್ಪ, ನನ್ನ ಬಳಿ ಬರ್ರಿ, ನನ್ಗೆ ನಂಬ್ರಿ ಅಂತ ಹೇಳಿನೇನ್ರಿ ಯಾರಿಗಾರಿ? ಹೇಳಿನೇನ್ರಿ ಯಾರಿಗಾರಿ? ಕೇಳ್ರಿ ಯಾರಿಗಾರ ಹೇಳಿ ಮೈಕ್ ತಂದು ತಿರ್ಗಾಡ್ರಿ. ನಾ ಬಾಂದಿನ್ರಿ. ಮಂದಿ ಕೆಲಸ ಆಗತ್ತ ಬರಾಕತ್ತಾರಿ. ಐದ್ನೂರು ಆರ್ನೂರು ಮಂದಿ ಬರಾಕತ್ತಾರಿ ಮಕ್ಳ ಕಾಲಕ್ಕೆ. ಸಕ್ಸಸ್ ಆದಲ್ಲಿ ಬರ್ತಾರೆ. ಏನು ಹುಸುಳಿ ಮಕ್ಳು ಅವ್ರು ಬರೋ ಮಾತು ಹೇಳ್ತೀನಿ. ಏನ್ ಹೊಂಬಾವು, ಏನ್ ಮೂಡ ಮೂಡ್ರಾರ, ಅವ್ರು ಹುಚ್ಚರಾರ? ಈ ಕಲಿಯುಗ ಐತಿ, ಫೋನ್ ಜನರೇಷನ್ ಐತಿ ಈಗಿನ ಟೈಮ್ದಾಗ. ಕೆಲಸ ಇಷ್ಟು ಜನ ಬರ್ಬೇಕಂದ್ರೆ ಯಾವ ಕಾರಣ? ಸುಮ್ಮನೆ ಮಾತು ಹೇಳ್ತೀನಿ. ನಿಮ್ ಬಸ್ ಇಮೋಷನಲ್ ಯಾತ ಯಾ ಭಾರಿ ಕ್ವಶನ್ ಕೇಳ್ರಿ, ನಾ ಒಂದು ಆನ್ಸರ್ ಮಾಡ್ತೀನಿ ರೀ.
ಎಮೋಷನಲ್ ಬ್ಲಾಕ್ ಮೇಲ್, ನಾ ಪಕ್ಕ ಹೇಳ್ತೀನಿ, ಎಮೋಷನಲ್ ಬ್ಲಾಕ್ ಮೇಲ್ ಅಥವಾ
ಈ ಆನ್ಸರ್ ಮೇಲೆ ನಿಮ್ಮ ಮೈಕಿ ಬಂದಾತಾರ ಈಗ ಇಟ್ರೊಳಗೆ. ನೋಡ್ರಿ ಸರ್, ಸರ್ ನಾನು ಮನುಷ್ಯನ ಸರ್, ಮನುಷ್ಯ ಹೇಳ್ತೀನಿ ಕೇಳ್ರಿ.
ಕಟ್ಟ ಕಡೆದಾಗಿ ಹೇಳಿ, ನೀವು ಮನುಷ್ಯರ ದೇವರ. ಹ್ಮ್ ಇದು ಈ ಚರ್ಚೆ ಏನಿದೆ ಅಂದ್ರೆ ನಂಬಿಕೆ ಮತ್ತು ಅಪನಂಬಿಕೆ, ನಂಬಿಕೆ ಮತ್ತು ಮೂಢನಂಬಿಕೆ ಮತ್ತು ವಿಜ್ಞಾನ ಮತ್ತು ಆಯುರ್ವೇದಿಕೆ ಮತ್ತು ಸತ್ಯ ಮತ್ತು ಮಿಥ್ಯೆ, ಇವು ಅಷ್ಟರನ ನಡುವಿನ ಸಮ್ಮಿಲನವೇ ಈ ಒಂದು ಸಂವಾದ.
ಫಸ್ಟ್
ಹೆಸರು?
ನಮ್ಮ ಹೆಸರು ರಶೀದ್ ಅಂತೇಳಿ.
ಹ್ಮ್ ಅಂದ್ರೆ ತಮ್ಮ ಪರಿಚಯ ಹೇಳ್ಕೊಡಿ.
ಹ್ಮ್ ನಾನು ಇಲ್ಲಿ ನಾರಾಯಣಪುರ ದರ್ಗಾದ ಪೀಠಾಧಿಪತಿ. ಹ್ಮ್
ಅಂದ್ರೆ ತಮ್ಮ ಹುಟ್ಟೂರು?
ನಾನು ಹುಟ್ಟೂರು ನಾರಾಯಣಪುರ.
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 ತಾವು ಪೀಠಾಧಿಪತಿ.
ಹ್ಮ್ ಹೌದು.
ತಮ್ಮೊಂದು ನೇರವಾದ ಪ್ರಶ್ನೆ,
ಹ್ಮ್
ದೇವರು ದೊಡ್ಡವನು ಮನುಷ್ಯ ದೊಡ್ಡವನು?
ದೇವ್ರು ದೊಡ್ಡವರು.
ದೇವರು ದೊಡ್ಡವ ಹೇಗೆ?
ದೇವ್ರು ಹೇಗಂದ್ರೆ ಸೃಷ್ಟಿಕರ್ತ, ನಾವೆಲ್ಲ ಹುಟ್ಟಿಸಿದ್ದ ಅವನೇ ದೇವ್ರು ನಮಗೆ. ಹ್ಮ್
ದೇವರು ದೊಡ್ಡವನು ತಾಯಿ ದೊಡ್ಡವರು
ತಾಯಿ ದೊಡ್ಡವರು.
ಹೇಗೆ?
ತಾಯಿ ಯಾಕೆ ದೊಡ್ಡವಳು ಅಂದ್ರ ಈ ಜಗತ್ತು ತೋರ್ಸ್ಬೇಕಂದ್ರ ತಾಯಿ ಕಾರಣ ನಮ್ಗೆ. ಅದಕ್ಕೆ ತಾಯಿ ದೊಡ್ಡವಳು.
ತಾಯಿ ದೊಡ್ಡವರು.
ಹ್ಮ್
ಈಗ ನಿಮ್ಮಲ್ಲಿ ಬಹುತೇಕ ಬರ್ತಕ್ಕಂತ ಭಕ್ತಾದಿಗಳು ಹೆಣ್ಮಕ್ಳೇ.
ಹ್ಮ್
ಸೊ ಹಾಗಾಗಿ ಅವರು ತಾಯಿದೇರಲ್ಲ.
ಅಲ್ಲ, ಆ ತರ ಅಲ್ಲ, ಹೆಣ್ಮಕ್ಳು ಬರ್ತಾರ, ಗಂಡ್ಮಕ್ಳು ಬರ್ತಾರ, ಇಬ್ರು ಬರ್ತಾರ.
ಹಾ
ನಿಮ್ಗೆ ಜಾಸ್ತಿ ಪ್ರಮಾಣದೊಳಗೆ ಹೆಣ್ಮಕ್ಳು ಕಾಣ್ತಾರ ಅಷ್ಟೇ. ಹ್ಮ್
ಅಂದ್ರೆ ಸಂತಾನ ಭಾಗ್ಯ ಪಡೆಯಲಿ ಅಂತೇಳಿ ಜಾಸ್ತಿ ಬರುವವರೇ ಹೆಣ್ಮಕ್ಳು.
ಹೌದು
ಸೊ ಹೆಣ್ಮಕ್ಳು ನಮ್ಮ ಭಾರತೀಯ ಸಂಸ್ಕೃತಿಯ ಇತಿಹಾಸದಲ್ಲಿ ಮತ್ತು ಇದರಲ್ಲಿ ಅವರು ತಾಯಿಗಿನ್ನ ಹೋಲಿಸ್ತೇವೆ ಮತ್ತು ತಾಯಿ ಅಂದ್ರೆ ದೇವರೇ ಅಲ್ಲ.
ಹೌದು, ತಾಯಿ ಅಂದ್ರ ದೇವ್ರು. ಸಂತಾನ ಭಾಗ್ಯ ಎದಕ್ ಬರ್ತಾರತ್ತಂದ್ರ ಇಲ್ಲಿನ ಒಂದ್ ಒಳ್ಳೇದಾತದ, ಸಂತಾನ ಭಾಗ್ಯ ಪಡೆದುಕೊಳ್ಳುತ್ತಾರ ಅಂತ ಹೇಳಿ ಒಂದು ವಿಶ್ವಾಸ ನಂಬಿಕಿನ ಜನ ಬರಾಕತ್ತಾರ. ನಾವ್ ನೋಡಾಕತ್ತೀವಿ, ಕೆಲವೊಬ್ರಿಗೆ ಆಗ್ಯಾವ, ಕೆಲವೊಬ್ರು ದುಡ್ಕೊಂಡ್, ಕೆಲವೊಬ್ರಿಗೆ ಆಗಿಲ್ಲ.
ಅಂದ್ರೆ ಅವರ ನಂಬಿಕೆಯಿಂದ ಬರ್ತಾ ಇದ್ದಾರೆ ಜನರು.
ನಂಬಿಕೆಯಿಂದ ಬರ್ತಾರೆ, ನಂಬಿಕೆ.
ಆ ನಂಬಿಕೆಯನ್ನ ನೀವೇನಾದ್ರೂ ಬಂಡವಾಳ ಮಾಡ್ಕೊಂಡಿದ್ದೀರಾ?
ಇಲ್ಲ, ಬಂಡವಾಳ ಎದಕ್ ಮಾಡ್ಕೊಂಡ್ರು?
ಅಂದ್ರೆ ಬಹುತೇಕ ಕಡೆ ಆ ಅದೇ ನಾನು ಮೊದಲಿಗೆ ಹೇಳಿದ ಹಾಗೆ ಭಾರತವರು ಸಾಂಸ್ಕೃತಿಕ ರಾಜ್ಯ.
ಹೌದು
ಇಲ್ಲಿ ಅನೇಕ ಕಥೆಗಳು, ಮಹಾಭಾರತ, ರಾಮಾಯಣ, ದೇವರು ದಿಂಡರು ಅಂತ ಅನೇಕ ಧಾರ್ಮಿಕತೆ ಉಂಟು ಹೊಂದಿದ್ದು.
ಹೌದು
ಸೊ ಇಲ್ಲಿ ಅವರು ಅನೇಕ ನಂಬಿಕೆ ಮತ್ತು ಧಾರ್ಮಿಕ ನಂಬಿಕೆಗಳಿಗೂ ಕೂಡ ಅವರು ಜನರು ಆ, ಈ ಸೆಂಟಿಮೆಂಟಲ್ ಆಗಿರ್ತಾರೆ.
ಹ್ಮ್.
ಸೊ ಆತರ ಒಂದು ಸೆಂಟಿಮೆಂಟಲ್ ಜನರನ್ನ ಸೆಂಟಿಮೆಂಟಲ್ ಆಗಿ ಏನಾದ್ರು ಸೆಳೆಯಕ್ಕೆ ಪ್ರಯತ್ನ?
ನೋಡ್ರಿ, ಸೆಂಟಿಮೆಂಟಲ್ ಆಗಿ ನಾ ಯಾವುದೇ ಥರದ್ದೇನಿಲ್ಲ. ನಮ್ ಮಂದಿಗೆ ವಿಶ್ವಾಸ ಐತ್ರಿ, ಇಲ್ಲಿ ಮಕ್ಳು ಆತವ ಅನ್ನೋದು. ಜನ ಬರಾಕತ್ತಾರ, ನಾವು ನೋಡಾಕತ್ತೀವಿ, ಬಹಳಷ್ಟು ಮಂದಿಗೆ ಸಕ್ಸಸ್ ಆಗ್ಯದ.
ಹ್ಮ್.
ಆದ ಕಾರಣದಿಂದ ಬರಾಕತ್ತಾರ. ನಾವು ರೊಕ್ಕ ಗಳಸಕ್ ನಿಂತಂದ್ರ ನಾಲ್ಕು ಹತ್ತು ಅಂತಸ್ತು ಬಿಲ್ಡಿಂಗ್ ಎ ಸಿ ಹಚ್ಕೊಂಡ್ ಆರಾಮ್ಸೆ ಕುಂದಿರ್ತದೆ. ನಿಮ್ ಮುಂದೆ ಈಗ ನಿಮ್ಮ ಮತ್ತ ಮೀಡಿಯಾದವ್ರಿಗೆ ಹಿಂಗೆ ಯಾಕೆ ಕುಡ್ದು ಕುಂದಿರ್ತಿದ್ದೆ ನಾನು? ಸತ್ಯ ನನ್ನ ಬಳಿ ಇಲ್ಲ.
ದುಡ್ಡು ಗಳಿಸೋದು ಮುಖ್ಯ ಅಲ್ಲ ಸರ್, ಈಗ ದುಡ್ಡು ಗಳಿಸೋದು ಮುಖ್ಯ ಅಲ್ಲ ಮತ್ತ ಇದು ಮುಖ್ಯ ಅಲ್ಲ.
ಹೌದು.
ಅಂದ್ರೆ ಇಲ್ಲಿ ಜನರ ಭಾವನೆಗಳು, ಅಂದ್ರೆ ನನ್ನ ಪ್ರಶ್ನೆ ನೇರ ನೇರವಾಗಿ ಜನರ ಭಾವನೆಗಳಿಗೆ.
ಹೌದು. ಹ್ಮ್. ಹ್ಮ್.
ಅಂದ್ರೆ ಅವರು ಅಂದ್ರೆ ನಾನು ನೋಡಿದೆ ಸರ್, ಸುಮಾರು ಇಲ್ಲಿ ಒಂದು ಎರಡು ದಿನದಿಂದ ಬಂದಿದ್ದಾರೆ, ಮೂರ್ ದಿನದ ಬಂದಿದ್ದಾರೆ, ನಾವು ನಾವು ಇಲ್ಲಿ ಇಲ್ಲೇ ನಿದ್ದೆ ಮಾಡ್ತಾ ಇದೀವಿ ಅಂದ್ರೆ ಇಷ್ಟೆಲ್ಲ ಬಿಟ್ಟು ಬಂದಿದ್ದಾರೆ.
ಹೌದು.
ಮತ್ತೆ ಅವ್ರಿಗೂ ನಾನು ಕೇಳಿದಾಗ ನಾನು ಹಾಸ್ಪಿಟಲ್ ಸಹ ಹೋಗಿದ್ದೀನಿ, ಅಲ್ಲಿ ಅವರು ಹಾಸ್ಪಿಟಲ್ ನಾನು ತೋರಿಸಿದ್ದೀನಿ, ಮತ್ತೆ ನಾನು ಇಲ್ಲಿ ನಾನು ಮುತ್ಯಾರ ಕಡೆನೂ ಬಂದಿದ್ದೀನಿ ಅಂತ ಹೇಳ್ತಿದ್ದಾರೆ.
ಹ್ಮ್.
ಅಂದ್ರೆ ಅದು ನಂಬಿಕೆಯ ಪ್ರಶ್ನೆ.
ಹಾ, ನಂಬಿಕೆ ಪ್ರಶ್ನೆ ರೀ ಸರ್.
ಹ್ಮ್.
ನಂಬಿಕೆ ಯಾಕಂತಂದ್ರ ನಮ್ದು ಪರಂಪರೆ ಹಿಡಿದು ಬಂದಿದೈತ್ರಿ.
ಹ್ಮ್.
ಯಾಕಂತಂದ್ರ ನಮ್ಮ ಮುತ್ತೆ ಹಿಡಿದು, ನಮ್ಮ ಮುತ್ತೆ ನಮ್ಮ ತಂದೆ, ನಮ್ಮ ತಂದೆ ನಾವು ಏನಾಗತ್ತ ವಿಶ್ವಾಸ ನಂಬಿಕೆಯಿಂದ ಎಲ್ಲಾ ಕಡೆ ಹರಡಾಕತ್ತಾರಿ ಬಾಯಿ ಮಾತಿಂದ.
ಹ್ಮ್. ಹ್ಮ್. ಹ.
ನಿಮ್ಗೊಂದ್ ಒಬ್ರಿಗೆ ಒಳ್ಳೇದೈತೆ, ನೀವು ಒಂದ್ ಹತ್ತು ಮಂದಿಗೆ ಹೇಳೋರಲ್ಲ, ಮತ್ತ್ ಹತ್ತು ಮಂದಿಗೆ ಒಳ್ಳೇದೈತೆ ಅಂದ್ರೆ ಸಾವಿರ ಮಂದಿಗೆ ಹೇಳ್ತಾರ.
ಹ್ಮ್. ಹ್ಮ್.
ಹಂಗೆ ಹೇಳ್ಕೊತ ಹೇಳ್ಕೊತ ಎಲ್ಲಾ ಕಡೆ ಪ್ರಚಾರ ಆಗತ್ತೆ, ಜನ ಬರಾಕತ್ತಾರ.
ಆ, ತಮ್ಮ ವಿದ್ಯಾಭ್ಯಾಸ?
ನನ್ನ ವಿದ್ಯಾಭ್ಯಾಸ ರೀ, ನಾನು second P U C science ಮುಗಿಸಿದ ತಕ್ಷಣ ಬಿ ಎಸ್ ಸಿ ನರ್ಸಿಂಗ್ ಮಾಡಿದ್ದೆ ರೀ. ಮೂರು ವರ್ಷ ಕಂಟಿನ್ಯೂ ಮಾಡಿ ನಾನು ಒಂದು ವರ್ಷ ಬಿಟ್ಟು ಇದು ಆಧ್ಯಾತ್ಮಿಕ ದಾರಿ ಒಳಗೆ ನಡೆದೆ ರೀ.
ಬಿ ಎಸ್ ಸಿ ನರ್ಸಿಂಗ್ ಮಾಡಿದರೆ ಇದು ವೆರಿ ಗುಡ್. ಅಂದ್ರೆ ಇದು ವಿಜ್ಞಾನ, ಸೈಂಟಿಫಿಕ್.
ವಿಜ್ಞಾನ ವಿಜ್ಞಾನ
ಅಂದ್ರೆ ಜಗತ್ತು ನಿಂತಿರುವುದೇ ವಿಜ್ಞಾನದ ಮೇಲೆ. ಅಂದ್ರೆ ಚಂದ್ರನ ಅಂಗಳದಲ್ಲಿ ಸಂಶೋಧನೆ ಮಾಡಿದ್ದು, ಆ, ಮಂಗಳ ಗ್ರಹದಲ್ಲಿ ಕೂಡ ನೀರಿದಾವೆ ಅಂತ ಕಂಡುಹಿಡಿದು ವಿಜ್ಞಾನ.
ಹೌದು. ಅಲ್ರಿ ಸರ, ವಿಜ್ಞಾನ ಅಂತೀರಿ ನೀವು, ಒಂದ್ ಮಾತು ಹೇಳ್ತೀನಿ ರೀ. ವಿಜ್ಞಾನ ಬರುವುದಕ್ಕಿಂತ ಮೊದಲು ಗುಡಿ ಗುಂಡಾರದಾಗ್ರಿ ಎಲ್ಲಾ ಗ್ರಹಗಳು ತೋರ್ಸ್ಕೊಟ್ರಿ. ಅವಾಗ ಏನ್ರಿ ನಾಸಾ ಗೀಸಾ ಐತೇನ್ರಿ? ಅವಾಗ ನಾಸಾ ಐತ್ರಿ? ಇದ್ದಿಲ್ಲ. ಇದೇ ಗ್ರಹಗಳು ಅವ, ಇಷ್ಟೇ ಗ್ರಹಗಳು ಅಂತೆಲ್ಲ ಹೇಳಿತ್ರಿ. ವಿಜ್ಞಾನ ಇದ್ದಿಲ್ಲ ಆ ಟೈಮ್ದಾಗ. ಆಧ್ಯಾತ್ಮಕ ಐತ್ರಿ. ಆಧ್ಯಾತ್ಮ ಇದ್ದ ತಕ್ಷಣನು ಅವಾಗ ಈ ಟೈಮ್ದಾಗ ಹಿಂಗಾದ ಸಂಸ್ಕೃತಿನ ಹಿಂಗಾದ. ನಮ್ಮ ವಿಜ್ಞಾನ ಬಗ್ಗೆ ಹೆಂಗಂದ್ರ ಈಗ ಮಕ್ಳ ಕಾಲಾಗ ಆಪರೇಷನ್ಗಳು ಆ ಟೈಮ್ದಾಗ ಆಗ್ಯಾವ್ರಿ. ಸೈನ್ಸ್ ಇಲ್ಲ ಟೈಮ್ದಾಗನು ಆಗ್ಯಾವ್ರಿ. ಆ ಟೈಮ್ ಈಗ ಟೈಮ್ದಾಗ ನಮ್ಮಲ್ಲಿ ಮಕ್ಳ ಕಾಲಾಗ ಬರಾಕತ್ತ, ಈ ಟೈಮ್ದಾಗ ಮಕ್ಳ ಕಾಲಾಗ I V F ಮಾಡ್ಸಾಕತ್ತಾರ. ಯಾಕೆ ಆ ಟೈಮ್ದಾಗ ವಿಜ್ಞಾನ ಇದ್ದಿಲ್ಲ.
ಫಸ್ಟ್ ಆಪರೇಷನ್ ಮಾಡಿದ್ದು ಇವರು ಸರ್, ಯಾರು? ಆ, ಚರಕ.
ಹ್ಮ್. ಹ್ಮ್.
ಅಂದ್ರೆ ಫಸ್ಟ್ ಗೆ ಅವರು ಅದನ್ನ ಏನು ಸಿಜೇರಿಯನ್ ಇದು ಇದು ಮಾಡಿದ್ರು ಅವರು.
ಹ್ಮ್.
ಅದನ್ನ ಅವರು ಆಯುರ್ವೇದಿಕ ಪದ್ಧತಿ.
ಹೌದು.
ಅಂದ್ರೆ ಆ ನಾನ್ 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 ನನ್ನ ನೇರ ಕ್ವಶನ್ ಅದನ್ನೇ.
ಹ್ಮ್. ಹ್ಮ್.
ಅವರಲ್ಲಿ ಅವರು ಆಯುರ್ವೇದಿಕ ಪದ್ಧತಿ, ಆಯುರ್ವೇದಿಕ ಕೂ- ಪದ್ಧತಿ ಕೂಡ ಅದು ವಿಜ್ಞಾನನೇ ತಾನೆ?
ಹೌದು. ಆಯುರ್ವೇದಿಕ ಪದ್ಧತಿ ಏನಂತ ಅದು ಆಧ್ಯಾತ್ಮಕ ರೀ. ಹೇಳ್ತೀನಿ ಕೇಳ್ರಿ, ವಿಜ್ಞಾನ ಹೆಂಗ್ ಅನ್ನೋದು ಹೇಳ್ತೀನಿ ಕೇಳ್ರಿ ನಿಮಗ ಸರ. ಫಾರೆನ್ಸಿಕ್ ಮೆಡಿಸಿನ್ ರೀ ವಿಜ್ಞಾನ ಅಂತ ಹೇಳ್ತೀನಿ ನಾನು ಮತ್ತೆ ನೋಡಿ ಸರ್. ಆಧ್ಯಾತ್ಮಕ ಬಂದಿದ್ದು. ಈಗ ಹೋಮ್ ರೆಮಿಡೀಸ್ ಅಂತಾರ್ರಿ.
ಹ್ಮ್.
ಹ್ಮ್, ಈಗ ಯಾವ ತರ ಅಂತಂದ್ರ ಗಾಯ ಆಯ್ತನ ಅರ್ಶಿಣ ಹಚ್ತಾರ್ರಿ.
ಹ, ಹೌದು.
ಹಾ, ಪಟಾಕಿನಿ ಅದೇ ಡಾಕ್ಟರ್ ಹಚ್ಕೋದೆ ಇನ್ಫೆಕ್ಷನ್ ಆತ ಹಚ್ಕೋಬೇಡ ಅಂತ ಹೇಳ್ತಾರೆ.
ಹ.
ಮತ್ತೆ ಯಾವ ತರ ಐತಿ ಡಿಫ್ರೆನ್ಸ್ ಇದು? ಮತ್ತೆ ಕೆಲವೊಂದ್ ಟೈಮ್ದಾಗ ಜಾಂಡಿಸ್ ಅಂತ ಬರ್ತದ ಕೆಲವೊಂದ್ ರೋಗ, ಅದಕ್ಕೆ ಏನಂತಾರೆ ನಮ್ಮ ಕಡೆಗೆ ಕಾಮಣಿ ಅಂತಾರೆ.
ಹ್ಮ್. ಕಾಮಣಿ.
ಕಾಮಣಿಗೆ ಒಯ್ದು ಏನ್ ಮಾಡ್ತಾರೆ, ಹಳ್ಳಿ ಒಳಗ ತಪ್ಲ ಹಾಕ್ತಾರ ಗೊತ್ತೇನ್ರಿ?
ಹ್ಮ್, ಹೌದು, ತಪ್ಪಲ ಹಾಕ್ತಾರೆ.
ಅದೇ ನೀವು ದವಾಖಾನಿಗೆ ಹೋಗಿ ಬಾಯಾಗ ಒಂದು ಕುಂಡ್ಯಾಗ ಒಂದು ಪೈಪ್ ಹತ್ತಾರ ಜಾಂಡಿಸ್ ಆಗ್ಯದ ಅಂತ ಹೇಳಿ.
ಹ್ಮ್.
ಹೌದಾ?
ಹ್ಮ್.
ಮತ್ತ ಅಲ್ಲಿ ತಪ್ಲ ಹಾಕಿದ ತಕ್ಷಣ ಕಮ್ಮಿ ಆಯ್ತು, ಇಲ್ಲಿ ಕುಂಡ್ಯಾಗ ಪೈಪ್ ಆಗುತ್ತೆ ಅಂದ ತಕ್ಷಣ ಕಮ್ಮಿ ಆಯ್ತು ಅಂದ್ರೆ ಎರಡರೊಳಗೆ ಯಾವ್ದು ಒಳ್ಳೇದಂತ ನಿಮ್ಗೆ ಅನ್ಸುತ್ತೆ ತಿಳ್ಕೊರಿ ನೀವು.
ಅಂದ್ರ ಸೈನ್ಸ್ನ ಐತಿ ಇಲ್ಲ ಅನ್ನಲ್ಲ ನಾನು, ಇದ್ರ ಕಡೆನೂ ಸ್ವಲ್ಪ ಗಮನ ಕೊಡ್ಬೇಕು ಅಂತ ಹೇಳಿ ಹಿಂಗ್ ವಿಚಾರ.
ಅದೇ ಸರ್, ನನ್ನ ಮೇನ್ ಟಾಪಿಕ್ ಕೂಡ ಅದೇನೆ, ವಿಜ್ಞಾನ ಮತ್ತು ಆಯುರ್ವೇದ.
ಹ್ಮ್
ಅಂದ್ರೆ ನಾವು ಆ, ಪ್ರಪಂಚದ ಅನೇಕ ಕಾಡು ಆ, ಎಲ್ಲೆಲ್ಲಿ ಏನೇನು ಅಂದ್ರೆ ಹಳ್ಳಿಗಾಡಿನ ಜನರು ಏನ್ ಮಾಡ್ತಿದ್ರು ಅವಾಗ ನಾವು ದವಾಖಾನೆ ಇರ್ಲಿಲ್ಲ.
ಹ್ಮ್
ಸೊ ಹಾಗಾಗಿ ಅವರು ಬೇರು ತಪ್ಲಗಳನ್ನ ಇದು ಇದನ್ನೆಲ್ಲ ಮಾಡ್ತಾ ಇದ್ರು.
ಹ್ಮ್ ಹೌದು ಹೌದು
ಮತ್ತ ಅವ್ರು ಅದನ್ನ ಅದನ್ನ ಪ್ರಚಾರ ಪಡಿಸ್ತಾ ಇದ್ರು ಅದನ್ನ.
ಹೌದು.
ಹ್ಮ್
ಅವಾಗಿನ ಮಂದಿ ಸರ ತಪ್ಲ ಅದೆಲ್ಲ ಮಾಡ್ರಿ ನೂರ್ ನೂರು ನೂರ ಹತ್ತು ವರ್ಷ ಬದುಕ್ಯಾರ. ಇವಾಗಿನ ಮಂದಿ ದವಾಖಾನಿ ತಿರುಗಾಡಿ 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 ಅರವತ್ತು ವರ್ಷ ಬದುಕಕತ್ತಾವ್ರಿ. ಮತ್ತ ಒಳಗೆ ಹಾರ್ಟ್, ಬಿ ಪಿ, ಶುಗರ್ ಅಂತ ಐವತ್ತು ವರ್ಷಕ್ಕೆ ಸಾಯಕತ್ತಾವ್ರಿ.
ಕಲಬೆರಿಕೆ ಸರ್, ದವಾಖಾನೆ ಅಂತಲ್ಲ, ಅದು ಕಲಬೆರಿಕೆ ಕಾಲ ಮತ್ತು ಕಲಬೆರಿಕೆ ಆಹಾರ.
ಅಲ್ರಿ ಸರ್, ಆ ತರ ಹೇಳಕತ್ತಿಲ್ರಿ. ಆ ತರ ಆ ತರ ನಿಮ್ಗೆ ನಾ ಹೇಳಕತ್ತಿಲ್ಲ, ನಾನು ಮಾತ್ ಹೇಳಕತ್ತೀನಿ ನಿಮ್ಗೆ. ನಾನು ಕಲಹ ಬರಿ ಕಲಹ ಬರಿ ಆ ಟೈಮ್ದಾಗ ಎಲ್ಲಾ ಊಟ ಪದ್ಧತಿ ಎಲ್ಲ ಸರಿ ಇತ್ತು.
ಹ್ಮ್ ಹ್ಮ್
ಈ ಟೈಮ್ದಾನು ಸರಿನೇ ಆದ್ರಿ. ನೀವು ಒಂದು ಸ್ವಲ್ಪ ಏನ್ರ ಸ್ವಲ್ಪ ಆಕ್ಸಿಡೆಂಟ್ ಆಗಲಿ ಏನ್ರ ಆಗಲಿ ಪಟಕ್ ನೀವೇನ್ ದವಾಖಾನೆ ಅಡ್ಮಿಟ್ ಮಾಡ್ಬಿಡ್ತಾರೆ ಒಂದು ಪೇಷಂಟ್ಗೆ.
ಹ್ಮ್
ಹೌದಾ? ಕೆಲವೊಂದು ತೋರಿಸ್ಕೊಡ್ತೀನಿ ನಾನು, ನಮ್ಮ ಮತ್ತೆ ಅನ್ಬಾರ್ದು. ಮತ್ತೆ ನೀವು ಯಾಕಂದ್ರೆ ನಾ ಹಾಸ್ಪಿ ಎಲ್ಲ ಹಾಸ್ಪಿಟಲ್ಗಳಿಗೆ ನಾ ಕೆಟ್ಟ ಅನ್ನಲ್ಲ, ಎಲ್ಲರೂ ಒಳ್ಳೆಯವ್ರು ಇರ್ತಾರೆ, ಎಲ್ಲ ಡಾಕ್ಟರ್ಗಳು ಒಳ್ಳೆಯವ್ರು ಇರ್ತಾರೆ. ಒಂದು ಪೇಷಂಟ್ಗೆ ಸತ್ತ ಮ್ಯಾಲೂ ಆಕ್ಸಿಜನ್ ಇಟ್ಟು ಬಿಲ್ ಬುಕ್ ಮಾಡ್ಯಾರಿ. ಮತ್ತೆ ಯಾವ ಥರ ಮಾತು ಹೇಳ್ತೀನಿ, ಇದೇ ಅದು ಐತ್ರಿ, ನನ್ನ ಹೆಸರು ಹೇಳಲ್ರಿ ನಾನು, ಇದೇ ಹಾಸ್ಪಿಟಲ್ ಅಂತ ಹೆಸರು ಹೇಳಲ್ಲ.
ಸರಿ, ಹಾಸ್ಪಿಟಲ್ ಅಲ್ಲೂ ಕೂಡ ಆ, ಏನ್ ಸರ್ ಕ್ರಿಮಿನಲ್ ಪ್ರಕರಣ ಆಗಿದೆ ಅಂದ್ರೆ ಹಾಸ್ಪಿಟಲ್ ಕೂಡ ಬಡವರನ್ನ ದುಡ್ಡು ತೋರಿಸ್ತಾ ಇದ್ದಾರೆ.
ಹ್ಮ್ ಆಗಿದ್ದಾರೆ. ಹ್ಮ್ ನನಗೊಂದು ನೋಟಿಸ್ ನನಗೆ ಒಂದು ನೋಟಿಸ್ ಬಂದರಿ, ನಾನು ಯೂಟ್ಯೂಬ್ ಮುಖಾಂತರ ಒಂದು ಸಾವಿರದ ಒಂದು ಪರ್ಸೆಂಟೇಜ್ ಮಕ್ಳು ಅಂತ ಹೇಳಿ ನೀವು ಇದು ಹ್ಯಾಂಗ್ ಸ್ಟೇಟ್ಮೆಂಟ್ ಕೊಟ್ರಿ ಅಂತ ಹೇಳಿ ಆರೋಗ್ಯ ಇಲಾಖೆದವ್ರು ನನಗೆ ಬಂದು ಕೇಳ್ಯಾರಿ.
ನಿಮ್ಮ ಮಾತಿಗೆ ನಾನು ಅಗ್ರಿ ಆಗ್ತೀನಿ. ಹ್ಮ್ ಹ್ಮ್
ಆರೋಗ್ಯ ಇಲಾಖೆದವ್ರು ಅವ್ರಿಗೆ ಒಂದು ಪ್ರಶ್ನೆಗೆ ಉತ್ತರ ಹೇಳಿದೆ ನಾನು. ಈಗ ದೇವರಲ್ಲಿ ಬೇಡ್ಕೊಂಡಿರ್ತೀವಿ ನಾವು, ತಿರುಪತಿಯಲ್ಲಿ ಬೇಡ್ಕೊತೀನಿ, ತಲೆ ಬೋಳಿಸ್ತೀನಪ್ಪ ನನ್ನ ಮಕ್ಳು ಕೊಡು ಅಂತ ಹೇಳಿ.
ಹ್ಮ್
ಹೌದಾ? ಅದು ಆದ ತಕ್ಷಣ ನಮ್ಮ ಹರಕೆ ಈಡೇರುತ್ತ ತಲೆ ಬೋಳಿಸ್ತೀವಿ. ಯಾಕೆ ನಾಳೆಗೆ ಅವ್ನ ಮಕ್ಳು ಕೊಟ್ರೆ ಅವನಿಗೆ ಒಂದು ನೋಟಿಸ್ ಕಳಿಸ್ತೀನಿ ತಿರುಪತಿಗೆ ಒಂದು. ಇಲ್ಲ, ನಂದು ನನ್ನ ಪ್ರಶ್ನೆ
ಸರ್, ಇದು ನಾನು ಕೇಳ್ತಾ ಇರೋದು ಏನಂದ್ರೆ ನಂಬಿಕೆ ಮತ್ತು ಮೂಢನಂಬಿಕೆ ಪ್ರಶ್ನೆ ಸರ್.
ಅದೇ ರೀ ಸರ, ನಂಬಿಕೆ ಮೂಢನಂಬಿಕೆ ರೀ. ನಾನು ಅದೇ ಹೇಳಾಕತ್ತೀನಿ ರೀ ನಿಮಗ್ರಿ. ಇದು ಜನರ ನಂಬಿಕೆ ಆದ ಹೇಳಿ ಜನಕ್ಕೆ ಹಿಂಗೆಲ್ಲ ತಿಳಿಯಾಕತ್ತಾರಿ. ಇದು ನಂಬಿಕೆ ಬಗ್ಗೆನೇ ಹೇಳಾಕತ್ತೀನಿ ರೀ ನಿಮಗ್ ನಾನು.
ಹಾ.
ದೇವ್ರ ಬಗ್ಗೆ ನನ್ನ ನಂಬಿಕೆ ಬಗ್ಗೆ ಹೇಳಿದೆ ರೀ.
ಹ್ಮ್.
ಈಗ ನೀವು ಮೂಢನಂಬಿಕೆ ಬಗ್ಗೆ ನನಗೆ ಹೇಳ್ರಿ, ನಾ ಹೇಳ್ತೀನಿ ಅತ್ರಿ. ಅದ್ರ ಬಗ್ಗೆ ಏನೇನು ಏನೇನು ಪ್ರಶ್ನೆ ಕೇಳಿ ನಾ ಉತ್ತರ ಹೇಳ್ತೀನಿ ರೀ.
ಮೂಢನಂಬಿಕೆ ಸಾಕಷ್ಟು ಇದೆಯಲ್ಲ ಸರ್. ಈಗ ನೀವು ತಾವೇನೋ ಒಂದು ಆ, ನಾನ್ ನೇರವಾಗಿ ನಂದಂದ್ರೆ ಸಾರ್ವಜನಿಕ ಪ್ರಶ್ನೆಗಳನ್ನ ನನ್ನುವೇ ಪ್ರಶ್ನೆ ಅಂತ ಅನ್ಕೊಂಡು ನಾನು ನೇರವಾಗಿ ಆಪಾದನೆ ಮಾಡ್ತೇನೆ.
ನಾ ನೇರವಾಗಿ ಕೇಳ್ರಿ, ಸಾರ್ವಜನಿಕ ಪ್ರಶ್ನೆ ನೇ ನೀವು ಕಟ್ ಕಡೆ ನೇರವಾಗಿ ಕೇಳ್ರಿ, ಎಲ್ಲದಕ್ಕೂ ನಾ ಉತ್ತರ ಕೊಡಕ್ ತಯಾರಿದ್ದೇನ್ರಿ, ಸಿದ್ಧಿದ್ದೇನ್ರಿ.
ಹಾ ಹಾ
ನೋಡ್ರಿ, ಯಾವಾಗ್ಲೂ ಕರೆಕ್ಟ್ ಇದ್ದ ಮನುಷ್ಯ ಮೈಕ್ ಹಿಡಿದ ತಕ್ಷಣ ನಡಗಲ್ರಿ. ನಾ ಕರೆಕ್ಟ್ ಆಗಿ ಮಾತಾಡಕತ್ತೀನಿ ರೀ, ನಿಮ್ಗೂ ಗೊತ್ತಾಗತ್ತ ನಾ ಹೆಂಗ್ ಮಾತಾಡಕತ್ತೀನಿ ಅನ್ನೋದು. ನೀವು ಬೇಕಾದಂಗೆ ಯಾವ ಪ್ರಶ್ನೆ ಕೇಳಿದ್ರೆ ನಾ ಉತ್ತರ ಕೊಡ್ತೀನಿ ರೀ, ನೀವು ಕೇಳ್ರಿ.
ಅದೇ ಸರ್, ಆದ್ರೆ ನಂಬಿಕೆನೆ ನಿಮ್ಮ ಬಂಡವಾಳ ಅಂದಂಗ ಆಯ್ತು. ಜನರ ಒಂದು ಧಾರ್ಮಿಕ ಮತ್ತು ಇದು ಸರ್ ಅಂದ್ರೆ ಮತ್ತೆ ಇಷ್ಟೆಲ್ಲ ಇದ್ರು ಹಾಸ್ಪಿಟಲ್ಸ್ಗೂ ಅವಶ್ಯಕತೆ ಮತ್ತೇನು ಜನ ಯಾಕ ಆಗ್ತೀರಿ ಎಂ ಬಿ ಬಿ ಎಸ್ ಆಗ್ತದೆ, ತಾವೇ ಯಾಕೆ ಬಿ ಎಸ್ ಸಿ ನರ್ಸಿಂಗ್ ಓದಿದ್ರಿ?
ಬಂಡವಾಳ ಅಂದ್ರೆ ಏನ್ ಸರ್? ಇಲ್ಲ ಇಲ್ಲ ಸರ್, ಬಂಡವಾಳ ಬಂಡವಾಳ ಎದಕ್ಕಂತಾರ ಸರ್? ಹಂಗಲ್ರಿ ಸರ. ಓಕೆ ಸರ್, ನಾ ಒಂದ್ ಮಾತು ಹೇಳ್ತೀನಿ ರೀ. ನೀವು ನಾಳೆಗೆ ಒಬ್ಬ ದೊಡ್ಡ doctor M B B S doctor ಆಗ್ತೀರಿ sir, correct ರೀ? ನೀವು ಕುಂಬಾರ ಗಡಿಗೆ ಮಾಡೋರು, ಹೌದಾ?
ಹ್ಮ್ ಹ್ಮ್ ಗಡಿ ಹಾ
ನೀವು M B B S doctor ಆದ ತಕ್ಷಣ ನಿಮ್ಮ ಡಾಕ್ಟ್ರಿಗೆ ಮಾಡ್ಕೊತೋತೀರ, ನಿಮ್ಮ ಒಂದು ಹುದ್ದೆನ ಇರ್ತಲ್ರಿ ಹಿಂದೆ ಕುಂಬಾರ ಗಡಿಗೆ ಮಾಡೋದು.
ಹ್ಮ್.
ನಮ್ಮ ಮನೆತನ ಹಿಡಿದು ಪರಂಪರೆ ಹಿಡಿದು ಬಂದಿದ್ದದ್ರಿ ಇದು. ನಾವ್ ಇದು ಮಾಡೇಬೇಕಾಗ್ತದೆ.
ಹ್ಮ್.
ನಾ ಬಿ ಎಸ್ ಸಿ ನರ್ಸಿಂಗ್ ಮಾಡೀನಿ, ನಾ ಅದು ಎಜುಕೇಶನ್ ಮಾಡೀನಿ, ನಾ ಅಡ್ವೊಕೇಟ್ ಮಾಡೀನಿ, ನಾ ಪಿ ಎಚ್ ಡಿ ಮುಗಿಸಿದೆ. ಯಾಕೆ ನನ್ನ ಪರಂಪರೆ ಹಿಡಿದು ಬಂದಿದ್ದ ನಾ ಮಾಡೇಬೇಕಾಗ್ತದೆ.
ಹ್ಮ್.
ನಮ್ಮ ತಂದೆ ಕಲಿಸಿದ್ದು ನಾ ಮಾಡೇಬೇಕಾಗ್ತದ, ನಮ್ಮ ಅಪ್ಪ ನಮ್ಮ ಮುತ್ತೆ ಕಲಿಸಿದ್ದು ನಾ ಮಾಡೇಬೇಕಾಗ್ತದ. ಅದು ಪರಂಪರೆ ಐತ್ರಿ, ಅದ್ ಮಾಡ್ಕೊತ ಹೋಗೋರೆ ನಾವು.
ಅಂದ್ರೆ ಪರಂಪರೆ, ಪರಂಪರೆ ಅಂದ್ರೆ ಇದು ಆಯುರ್ವೇದದ ಪರಂಪರೆ.
ಪರಂಪರೆ ಆಯುರ್ವೇದ ಆಯುರ್ ಪವಾಡ ಇದೆ ಸರ್.
ಇಲ್ಲಿ ಪವಾಡ ಏನಿಲ್ಲ, ಇಲ್ಲಿ ಪವಾಡ ಏನಿಲ್ಲ
ಪವಾಡ ಇದ್ರೆ ಇಷ್ಟು ಜನ ಬರಕತ್ತಾರಲ್ರಿ. ಪವಾಡ ಇರ್ಲಿಕ್ಕಂದ್ರೆ ಯಾಕೆ ಬರ್ತೀರಿ ಜನ ಇಷ್ಟು?
ಸರ್. ಪವಾಡ ಅನ್ನೋದೇ ಒಂದು ಮೂಢನಂಬಿಕೆ ಸರ್.
ಅಲ್ಲ ಸರ್, ಆ ತರ ಅಲ್ರಿ ಸರ್. ಪವಾಡ ಅಂತಂದ್ರಿ ಮಾತ್ ಹೇಳ್ತೀನಿ. ಹದಿನೆಂಟು ಅಲ್ರಿ, ಹದಿನೆಂಟು ಹದಿನೆಂಟು ಇಲ್ಲಿ ಕೇಳ್ರಿ.
ಆಯುರ್ವೇದವೇ ಪವಾಡ. ಇಲ್ಲಿ ಆಯುರ್ವೇದವೇ ಪವಾಡ, ಆಯುರ್ವೇದ ಔಷಧಿ ಗಿಡ ಮೂಲಿಕೆಗಳ ಪವಾಡ.
ಒಂದ್ ಪ್ರಶ್ನೆ ಒಂದ್ ಪ್ರಶ್ನೆ ಹೇಳ್ತೀನಿ ನಿಮಗೆ, ಒಂದ್ ಪ್ರಶ್ನೆ ಕೇಳ್ತೀನಿ ರೀ, ಅದು ಉತ್ತರ ಕೊಡ್ರಿ. ರಾಮಾಯಣ ನಡೀತ್ರಿ, ರಾಮಾಯಣ ನಡೀತು.
ಹಾ.
ರಾಮಾಯಣದೊಳಗ ಕೆಲವೊಂದು ಉಲ್ಲೇಖಗಳು ಅವ್ರಿ. ಮತ್ತೆ ನನ್ನ ನನ್ ನನ್ನ ಎಲ್ಲ ಎಲ್ಲದ ಬಗ್ಗೆ ಹೇಳ್ತೀನಿ ನಾನು.
ಹ್ಮ್.
ಮತ್ತ ಅದಾದ ತಕ್ಷಣ ಕ್ಯಾಂಗ ಉಲ್ಲೇಖ ಇಮಾನ್ ಪೂರ ಗಾಳಿ ಒಳಗೆ ಹಾರ್ತಿರತ್ತ, ಹನುಮಂತ ಗಾಳಿ ಒಳಗೆ ಹಾರ್ತಿರತ್ತ, ಅವ್ರು ಹಾರ್ತಿರತ್ತ. ಮತ್ತ ಮುಸ್ಲಿಂ ಸಮಾಜದೊಳಗೆ ಏನದ, ನೀರಿನ ತನ್ನಿಂದ ತಾನೇ ಅಡಲಾಗಿವತ್ತ ಎಲ್ಲ.
ಹಾ.
ಮತ್ತ ಅವು ಎಲ್ಲ ಮೂಢನಂಬಿಕೆ ಏನ್ರಿ ಹಿಂದೂ ಧರ್ಮದೊಳಗೆ ಮೊದಲು ಏನ್ ಮೊದಲು ಏನ್ ನಡ್ದಾವಲ್ರಿ, ಎಲ್ಲ ಮೂಢನಂಬಿಕೆನಲ್ರಿ ಅವು. ನೀವ್ ಹೇಳದ್ರಿ ಈಗ ಅಂದ್ರ ಅದನ್ನು ಪವಾಡ ಅಲ್ಲೇ ಅಲ್ರಿ.
ಹ್ಮ್.
ಧರ್ಮದೊಳಗ ಏನ್ ಕುರಾನ್ದೊಳಗ, ಭಗವದ್ಗೀತೆ ಒಳಗ, ಮತ್ತ ಬೈಬಲ್ದಾಗ ಏನ್ ನಡ್ದಾವ ಅವು ಮೂಢನಂಬಿಕೆನೇ ಅಲ್ರಿ. ಅವ್ರು ಮಾಡಿರುವಂತ ಪವಾಡಗಳು, ದೇವ್ರುಗಳು ಹೆಂಗ್ ಹೇಳ್ತೀರಿ ನೀವು? ಮೂಢ ಅದಕ್ಕ ಪವಾಡ ಇಲ್ಲ ಅಂತ ಹೆಂಗ್ ಅಂತೀರಿ ನೀವು? ಪವಾಡ ಆದ್ರಿ. ನಾವು ನೋಡಂತ ದೃಷ್ಟಿ ಕರೆಕ್ಟ್ ಇದ್ರೆ ಪವಾಡ ಆದ್ರಿ. ನಾವ್ ನೋಡಂತ ದೃಷ್ಟಿ ಕರೆಕ್ಟ್ ಇದ್ರೆ ಪವಾಡ ಇಲ್ರಿ.
ಸರ್, ಅದು ರಾಮಾಯಣ ಮಹಾಭಾರತ ಅಂತಕ್ಕಂಥದ್ದೇ ಒಂದು ನಂಬಿಕೆ ಸರ್, ಮತ್ತು ಆಚರಣೆ ಮತ್ತು ಸಂಸ್ಕೃತಿ.
ಹ್ಮ್ ಹಾ ಅದೇ ರೀ ಸರ್, ಇದನ್ನು ಒಂದ್ ನಂಬಿಕೆ ರೀ.
ಆಚರಣೆ ಯಾವ ರೀತಿ ಅಂತಂದ್ರೆ ಜನರ ಮೂಲಕ ಬಾಯಿಂದ ಬಾಯಿಂದ ಬಾಯಿಗೆ ಬಂದು ಅದನ್ನ ಏನಾಗಿದೆ ಇದು ಇದಾಗಿದೆ.
ಹಾ ಹೌದು ಸರ್, ಇದನ್ನು ಇದನ್ನು ಸರ್
ಬಟ್ ಅದಕ್ಕೆ ವೈಜ್ಞಾನಿಕವಾಗಿ ನೋಡಿದಾಗ ಅದು ಕತೆ ಉಪ ರಾಮಾಯಣ ಬರ್ದವ್ರು ಯಾರು ಸರ್?
ಸರ್ ರಾಮಾಯಣ ಬರ್ದವ್ರು ನನಗದು ಗೊತ್ತಿಲ್ರಿ ಅದ್ರ ಬಗ್ಗೆ ಅಷ್ಟ್ರಿ.
ಹಾ, ವಾಲ್ಮೀಕಿ. ರಾಮಾಯಣ ಬರ್ದವ್ರು ವಾಲ್ಮೀ ವಾಲ್ಮೀಕಿ.
ಹೌದ್ ಹಾ ಇಲ್ಲ, ನಾನು ಈ ಪ್ರಶ್ನೆ ಹೇಳಾಕತ್ತೀನಿ ಅದ್ರ ಬಗ್ಗೆ ಅಷ್ಟು ನನಗೆ ಗೊತ್ತಿಲ್ರಿ.
ಹಾ. ಹ್ಮ್.
ನಾನು ಕಿವಿ ಮಾತೆ ಕೇಳಿದ್ದು, ಆ ಕಿವಿ ಮಾತು ನಿಮ್ಗೆ ಹೇಳಿ ನಾನು. ನೀವೇನ್ ಹೇಳಿದ್ರೆ ನನಗೆ ಜಸ್ಟ್ ಒಬ್ರಿಗೊಬ್ರು ಒಬ್ರಿಗೊಬ್ರು ಬಾಯಿಲಿಂದ ಮಾತು ಕೇಳ್ಕೊಂಡ್ ಬಂದು ನಾವು ಅದೇ ಹೇಳಾಕತ್ತೀವಿ.
ಹ್ಮ್.
ಇದು ಏನು ನಮ್ಮ ಮನೆತನದ್ದು, ಏ ಹಿಂಗಪ್ಪ ಮೊದಲೊಬ್ಬರಿಗೆ ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಆಗಿತ್ತಲ್ಲ, ಮಕ್ಕಳಾಗಿದ್ದಿಲ್ಲ ಅಂತ ಮಕ್ಕಳಾಗ್ಯಾವ. ಇದು ಒಂದು ಪವಾಡ. ಯಾರ ದೃಷ್ಟಿ ಒಳಗ? ಆದವ್ರ ದೃಷ್ಟಿ ಒಳಗ.
ಹ್ಮ್.
ಡಾಕ್ಟರ್ ಆಗಲ್ಲ ಅಂತ ಹೇಳಿದ್ದ, ಏ ಟೂ ಬ್ಲಾಕ್ ಇದ್ದು, ಏ ಏನೋ ಇದ್ದಿದ್ದಿಲ್ಲ, ಏ ಡಾಕ್ಟರ್ ಆಗಲ್ಲ ಅಂತ ಚಾನ್ಸಸ್ ಕೊಟ್ಟಿದ್ದ, I V F fail ಅದು, ಏ ಅದು ಏ ಇದೊಂದು ದೊಡ್ಡ ಪವಾಡ ಐತಪ್ಪ.
ಹ್ಮ್.
ಈ ತರ ಮಾತುಗಳು ರೀ, ಇದಕ್ಕೆ ಪವಾಡ ಅಂತ ನಮ್ ದೃಷ್ಟಿ ಒಳಗೆ. ಮತ್ತೆ ನಿಮ್ ದೃಷ್ಟಿ ಒಳಗೆ ಪವಾಡ ಯಾವ್ದಾರ ನೀವು ಯೋಚನೆ ಮಾಡಿ ಹೇಳ್ರಿ. ನಾನು
ಅದು ಪವಾಡ ಅಂದ್ರೆ ಮ್ಯಾಜಿಕ್ ಸರ್, ಅದೇನೋ ಕಣ್ಕಟ್ಟಿರುತ್ತ ಅದೇ ಇರುತ್ತ.
ಅಲ್ಲ ಸರ್, ಸರ್ ನೋಡ್ರಿ ಸರ, ನಾನು ಮುಳ್ಳಿನ ಇಲ್ಲ
ಅಂದ್ರೆ ಇದು ಇದ್ದದ್ ಇದ್ದದ್ ಘಟನೆ ಅಂತ ಅಂತಂದ್ರೆ ವೈಜ್ಞಾನಿಕವಾಗಿ ಇದು ಇದ್ ಘಟ ಘಟನೆ ಸರ್ ಅದು.
ಸರ, ನಾನು ಹೇಳ್ತೀನಿ ಕೇಳ್ರಿ. ನಾ ಮುಳ್ಳಿನ ಮೇಲೆ ಕೂತಿದ್ರಿ ಸರ್.
ಹ.
ಅದಕ್ಕೆ ಏನಂದ್ರು, ಏ ಮುಳ್ಳ ತಳಗೇನ್ ಹಾಕ್ಯಾನ ಮಾಡ್ಯಾನ ಅಂತ ಹೇಳಿದ್ರೆ ಅದೊಂದು ವಿಡಿಯೋ ಮಾಡಿ ಇಟ್ಟಿನ್ರಿ ನಾನು. ಯಾವುದೇ ತರದಿನ ಕುಲ್ಲ ಕೂತೀನ್ರಿ ನನ್ನ ನನ್ನ
ಒಂದು ಮುಳ್ಳಿನ ಮೇಲೆ ಕೂತ್ರೆ ಅದು ಚುಚ್ಚುತ್ತೆ ಸರ್. ಸಾವಿರಾರು ಮುಳ್ಳುಗಳನ್ನ ಇಟ್ರೆ ಅದನ್ನೊಂದು ಹಾಸಿಗೆ ತರ ಬೆಡ್ ತರ ಎಕ್ಸ್ಪೆರಿಮೆಂಟ್ ಆಗುತ್ತೆ.
ಒಂದ್ ಕೆಲ್ಸ ಮಾಡ್ರಿ ಸರ್,
ಬಾಳಾದ್ರೆ ನೀವು ಅದನ್ನ ನೋಡಿರ್ಬೋದು, ಎಲ್ಲೆಲ್ಲೋ ಒಂದು ಗಂಟೆ ಬಳಸ್ಕೊಂತ ನಿಂತಿರ್ತಾರೆ, ಕಾಲ್ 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 ಕೆಳಗಡೆ ಹಲವಾರು ಮುಳ್ಳುಗಳನ್ನ ಬರ ಮುಳ್ಳಿನ ಮೇಲೆ ನಿಂತಿರ್ತಾರಲ್ಲ.
ಒಂದ್ ಕೆಲ್ಸ ಮಾಡ್ರಿ ಸರ್. ಅಲ್ಲ ಇಲ್ಲ ಇಲ್ಲ, ಒಂದ್ ಕೆಲ್ಸ ಮಾಡ್ರಲ್ಲ, ಒಂದ್ ಕೆಲ್ಸ ಮಾಡ್ರಲ್ಲ ಸರ್. ಅಷ್ಟ್ ಎಲ್ಲಾ ನೀವ್ ಮಾತಾಡೋರ್ರಿ, ನಾನೇ ಮುಳ್ಳು ಹಾಕ್ತೀನ್ರಿ, ಅದ್ರ ಮೇಲೆ ನೀವು ಕೂತ್ ತೋರ್ಸ್ರಿ. ನಾ ಈ ಎಷ್ಟ್ ಮಂದಿಯಪ್ಪ ಎಷ್ಟ್ ಬಂಗಾರ ಹಾಕಕ್ ತಯಾರಿದ್ರಪ್ಪ, ಎಲ್ಲರೂ ಒಂದೊಂದ್ ತೊಲಿ ಬಂಗಾರ ಹಾಕಿಸ್ತೀವ್ರಿ ನಿಮ್ಗೆ, ನಾ ಕಳಿಸ್ತೀನಿ.
ಇಂಥ ಸಂಸ್ಕೃತಿ ಆಚರಣೆಗಳು ಕೂಡ ಜಾತ್ರೆಯಲ್ಲಿ ಆಗಿದೆ ಸರ್.
ಯಾಕ ಅದು ಯಾಕ ಮುಳುಗಲ್ಲ? ಅಲ್ಲಲ್ಲ, ಯಾಕ?
ಜಾತ್ರೆಯಲ್ಲೂ ಜನ ಕೆಂಡದ ಮೇಲೆ ಓ- ಓಡಾಡ್ತಾರೆ, ಮತ್ತೆ ಮು- ಮುಳ್ಳಿನ ಇದು ತೋಡ ಹಾಕ್ತಾರೆ.
ಅಲ್ಲ ಸರ್, ಅದು ಅಲ್ಲ ಅದಲ್ಲ ಕೇಳಿ ಸರ್, ಇಲ್ಲಿ ಅದೇ ಅಲ್ಲ ಅಲ್ಲ
ಇಲ್ಲೇ ಉದಾಹರಣೆ ಕೊಡ್ತೇನೆ, ನಾಗರಹಳ್ಳಿ ಹತ್ರ ಒಂದು ಮಳ್ಳಿ ಅಂತ ಊರು ಬರುತ್ತೆ, ಅಲ್ಲಿ ದೇವಮಾಯಿ ಜಾತ್ರೆಯಲ್ಲಿ ಮುಳ್ಳಿನ ಕಂಟಿ ಬಾರಿಗಿನ ಅವರು ಎಳ್ಕೊಂಡ್ ಬರ್ತಾರೆ ಸರ್. ಕಂಟಿ ಬಾರಿಗೆ ಎಳ್ಕೊಂಡ್ ಜನ ಬಿದ್ರು ಕೂಡ ಅವ್ರಿಗೆ ಏನು ಆಗೋದಿಲ್ಲ.
ಆಯ್ತಪ್ಪ, ಅವ್ರು ಮಾಡಾಕತ್ತೀವ, ನಾವು ಮಾಡಾಕತ್ತೀವಲ್ರಿ.
ಆ ಒಂದು ಆ ಒಂದು ಉದ್- ಉದ್- ಆ ಒಂದು ಇದ್ರಲ್ಲಿ ಧಾರ್ಮಿಕತೆ, ಒಂದು ಭಯ ಭಕ್ತಿ ಅಂತಕ್ಕಂಥದ್ದೊಂದು ಉದ್ವೇಗ ಬರುತ್ತೆ.
ಹ್ಮ್ ಹ್ಮ್ ಈಗ ನೋಡ್ರಿ ನೋಡ್ರಿ, ಒಂದ್ ಮಾತ್ ಹೇಳ್ತೀನಿ ಸರ್, ಒಂದ್ ಮಾತ್ ಹೇಳ್ತೀನಿ ಕೇಳ್ರಿ, ನಂದು ಫೈನಲ್ ಮಾತ್ ಹೇಳ್ತೀನಿ ನಿಮಗ್ರಿ, ಲಾಸ್ಟ್ ನೋಡ್ರಿ.
ಸೊ ಹಾಗಾಗಿ ಹೀಗಂತೇಳಿ. ಹ್ಮ್
ಈಗ ಆರ್ಮಿ ಒಳಗ್ ಜೈನ್ ಆಗ್ಬೇಕಂತಂದ್ರ ಓಡ್ಬೇಕ್ರಿ, ರನ್ನಿಂಗ್ ಮಾಡ್ಬೇಕಾ.
ಹ್ಮ್
ನಮಗ್ ಒಂದ್ ದೇವ್ರಲಿಂದ ಒಂದ್ ಶಕ್ತಿ ಸಿಗ್ಬೇಕಂದ್ರ ನಾವ್ ಪ್ರಯತ್ನ ಪಡ್ಬೇಕ್ರಿ ಸರ್.
ಹ.
ನಾವ್ ಮುಳ್ಳ ಮೇಲ್ನೂ ಕುಂದಿರ್ಬೇಕ್ರಿ, ನಾವ್ ಬೆಂಕ್ಯಾಗನು ಕುಂದಿರ್ಬೇಕ್ರಿ.
ಹ್ಮ್ ಹ್ಮ್
ನಾವ್ ಎಲ್ಲಿ ಕೂತ್ರು ನಮ್ಗೆ ಏನ್ರಿ ಸಿಕ್ತಿತ್ತು, ಒಂದ್ ಸಿದ್ಧಿ ಆಯ್ತಿತ್ತು ಅಂದ್ರ ನಾವ್ ಏನಾದ್ರು ಮಾಡ್ತಾ ಇರ್ತೀವಿ ಸರ್.
ಹ್ಮ್
ಇಷ್ಟೇ ರೀ. ಈಗ ನಿಮ್ ದೃಷ್ಟಿ ಒಳಗ ಮುಳ್ ಮ್ಯಾಲ್ ಕೂತ್ರ, ಹತ್ತು ಮುಳ್ ಮ್ಯಾಲ್ ಕೂತ್ರ ಚುಚ್ಚಲ್ ಅಂತಿರಲ್ಲ, ನೀವು ಪ್ರಾಕ್ಟಿಕಲ್ ನೀವೇ ಮಾಡ್ರಲ್ಲ. ಈ ಮೈಕ್ ಹಿಡ್ಕೊಂಡ್ ನೀವು ಕುಂದ್ರಲ್ಲ, ನಾ ಮೈಕ್ ನಿಮ್ ಬಾಯಿಗೆ ಹಿಡಿತೀನಿ ನೋಡಮ್ಮ, ಆ ಟೈಮ್ದಾಗ ಚುಚ್ತದ ಚುಚ್ಚಲ್ಲ ಅಂತ ಹೇಳಕತ್ತಿರಲ್ಲ, ಆ ಟೈಮ್ದಾಗ ಗೊತ್ತೇ ಆತಲ್ರಿ. ಸುಮ್ ಬಾಯಿ ಮಾತಿಂದ ಯಾರೇ ಹೇಳಿದ್ರಪ್ಪ ಚುಚ್ಚಲ್ಲ ಅಂತ ಹೇಳಿದ್ರ, ಫಿಸಿಕಲ್ ಆಗದೆ ಬೇ ಫಿಸಿಕಲ್ ಆಗಿ ಓದೋದೇ ಬೇರೆ, ಮೆಂಟಲಿ ಆಗಿ ಓದೋದೇ ಬೇರೆ. ಮೆಂಟಲಿ ಆಗಿ ಯೋಚನೆ ಮಾಡ್ಬೇಡ್ರಿ, ಫಿಸಿಕಲ್ ಆಗಿ ಯೋಚನೆ ಮಾಡ್ರಿ. ಫಿಸಿಕಲಿ ಆಗಿ ಬರ್ರಿ, ಮೆಂಟಲಿ ಆಗಿ ಸುಮ್ ಸುಮ್ನೆ ಆಗಲ್ಲ ಅದು ಅಂತ ಯೋಚನೆ ಮಾಡ್ಬೇಡ್ರಿ. ಹೌದಲ್ಲ? ಫಿಸಿಕಲಿ ಆಗಿ ಬಂದ್ರಲ್ಲ ನಿಮ್ಗೆ ಗೊತ್ತೇ ಆಗ್ತದೆ ಏನದ ಸಿಚುವೇಶನ್ ಏನೈತ ನಿಮ್ಗೆ ನಿಮ್ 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 ನೇರವಾಗಿ ತಿಳಿತದ. ನಂದೇನ್ರಿ ಸರ, ನಾವು ಯಾರೇ ಜನರಿಗೆ ಮೋಸ ಮಾಡಿಲ್ಲ. ಬರಂತ ಜನ ಬರಾಕತ್ತದ, ನಾವು ನೋಡಾಕತ್ತೀವಿ, ಆಧಾರ ಕೊಡಾಕತ್ತೀವಿ, ನಿಂಬೆ ಹಣ್ಣು ಕೊಡಾಕತ್ತೀವಿ. ಬಂದ ಹತ್ರ ಈಗ ಆಯುರ್ವೇದಿಕ್ ಔಷಧ ಆಯುರ್ವೇದಿಕ್ ಔಷಧ ಕೊಡಾಕತ್ತೀವಿ. ಅದ್ರ ಮೇಲೆ ಎಲ್ಲರಿಗೆ ಒಳ್ಳೇದಾಗತ್ತದ. ಮಕ್ಕಳದ್ದು ಅಷ್ಟೇ ಬರ್ತಾವೇನ್ರಿ ಸರ್, ಮನಿ ಸಂಸಾರದೂ ಬರ್ತಾವಲ್ರಿ. ಹತ್ತತ್ತು ಲಕ್ಷ ರೂಪಾಯಿ ಕಳೆದವ್ರಿ ಅಪ್ಪವ್ರು, ನಾನು ಒಟ್ಟ ಕೊಡಲಾಗೇನ್ರಿ ಮುಂದಿನ ವರ್ಷ ಆಯ್ತಪ್ಪ ಇದು ಒಂದು ಕೆಲಸ ಮಾಡ್ಕೊ ಇದು ಬರ್ತಾವ ಅಂತ ಹೇಳ್ತೀನಿ. ಬಂದಿರ್ತಾವ ರೊಕ್ಕ. ಮಾತು ಹೇಳ್ತೀನಿ ರೀ, ಅದ್ರೂ ಆಯುರ್ವೇದಿಕ್ ಬರ್ತೇನ್ರಿ? ಹಾ ಹ್ಮ್
ಇದು ಮೂಢನಂಬಿಕೆ ಸರ್, ಇದು ಮೂಢನಂಬಿಕೆ. ನೀವು ಆಯುರ್ವೇದ ಔಷಧಿ ಕೊಟ್ರೆ ನಾ ಅದನ್ನ ಅದನ್ನ ವಿಜ್ಞಾನ ಅಂತ ಒಪ್ತೇನೆ ನಾನು.
ಹ್ಮ್ ಹ್ಮ್
ಅಂದ್ರೆ ಅದ್ರಲ್ಲಿ ಏನೋ ಆಯುರ್ವೇದಿಕ ಆಯುರ್ವೇದಿಕಲ್ಲಿ ಗಿಡಮೂಲಿಕೆಗಳು ಅದು ಕೆಲಸ ಮಾಡ್ತೇನೆ ಅಂತ ನಾನು ನಾನು ಒಪ್ತೇನೆ.
ಹ್ಮ್
ಯಾರೋ ದುಡ್ಡು ಕಳ್ಕೊಂಡಿರ್ತಾರೆ, ಇದು ಕೊಡ್ತೇನೆ ನಾನು, ನಿಂಬೆ ಹಣ್ಣು ಕೊಡ್ತೀನಿ, ಇದು ಕೊಡ್ತೇನೆ ಅಂತ, ಇದು ಮೂಢನಂಬಿಕೆ ಸರ್. ಇದು ನಂಬಿಕೆಗೂ ಮೂಢನಂಬಿಕೆ ಇರ್ತಕ್ಕಂಥ ಡಿಫ್ರೆನ್ಸ್ ಇದೆ.
ಆ, ಇಲ್ಲ ಸರ್, ಅವ್ರ ವಿಶ್ವಾಸ ಸರ. ಹಂಗಲ್ರಿ ಸರ, ಮೂಢನಂಬಿಕೆ ನೀವು ಅಂತೀರಿ ಸರ. ಎಷ್ಟರಿ ಜಗತ್ತೊಳಗ್ರಿ, ಈಗ ನೀವು ಡೈರೆಕ್ಟ್ ಬಂದ್ ನನ್ನ ಮೈಕ್ ಬಾಯಿ ಮೈಕ್ ಕೊಡಾಕತ್ತೀರಿ ಹಿಂಗ, ಎಷ್ಟ್ ಮಂದಿ ಯಾರ್ರಿ? ಮಾತ್ ಹೇಳ್ತೀನಿ ನಿಮ್ಗೆ, ಎಷ್ಟ್ ಮಂದಿ ಕೆಲ್ಸ ಆಗ್ಯಾವ್ರಿ. ಅವ್ರ ಮಂದಿ ಮಂದಿ ಬಾಯ್ಲಿಂದ ಕೇಳ್ರಿ, ನನ್ನ ಬಾಯ್ಲಿಂದ ಕೇಳೋದ್ ಅವಶ್ಯಕತೆ ಇಲ್ರಿ. ಮೂಢನಂಬಿಕೆ ಅನ್ನೋದ್ರಿ ನಾ ಹೌದ್ರಪ್ಪ ನನ್ನ ಬಲ್ಲಿ ಬರ್ರಿ, ನನ್ಗ್ ನಂಬ್ರಿ ಅಂತ ಹೇಳಿನೇನ್ರಿ ಯಾರಿಗಾರಿ? ಹೇಳಿನೇನ್ರಿ ಯಾರಿಗಾರಿ? ಕೇಳ್ರಲ್ಲ ಯಾರಿಗಾರ ಹೇಳಿನ ಮೈಕ್ ತಂದು ತಿರ್ಗ್ಯಾಡ್ರಿ, ನಾ ಬಾ ಅಂದಿನ್ರಿ. ಮಂದಿ ಕೆಲ್ಸ ಆಗತ್ತ ಬರಾಕತ್ತರಿ. ಈಗ ನಿಮ್ ನಾವ್ ನಿಮ್ ಬಲ್ಲಿ ನಾವೊಂದು ಒಂದ್ ವಸ್ತು ಒಂದ್ ಅಂಗಡಿ ಒಂದ್ ವಸ್ತು ಒಂದ್ ಅಂಗಡಿ ಹೋಗಿ ಹೋಗಿರ್ತೇವೆ ನಾವು. ಎದಕ್ ಹೋಗಿರ್ತೀವಿ? ಏ ಇದೊಂದು ಸಾಬೂನ್ ಬೇಕಾಗಿತ್ತು ಹೋಗಿರ್ತೀವಿ. ನಿಮ್ ಅಂಗಡಿಯಾಗ ಸಿಗ್ಲಿಕ್ಕ ಬೇರೆ ಅಂಗಡಿಯಾಗ ಸಿಗ್ತಲ್ರಿ? ಮಾತ್ ಹೇಳ್ತೀನಿ, ಸಿಗ್ತಾ ಸಿಗಲ್ಲ. ಈಗ ಆ ಥರ ಒಬ್ಬರ ಬಳಿ ಕೆಲ್ಸ ಆಗಿಲ್ಲ, ಈ ರಶೀದ್ ಮುತ್ಯಾರ ಬಲ್ಲಿ ಹೋಗಮ್, ಅಲ್ಲಿ ಆತ ನೋಡಮ್. ಮಂದಿದು ವಿಶ್ವಾಸ ನಂಬಿಕೆ. ಅದಕ್ಕೆ ಮತ್ತೆ ನೀವು ಮೂಢನಂಬಿಕೆ ಅಂದ್ರ ತಪ್ಪಾತರ ಸರ್. ಇದು ಜನರ ಆಧ್ಯಾತ್ಮದ ಕೂಡ ಆಡ್ದಂಗ ಆಗ್ತದೆ ಸರ್ ನಿಮ್ಮ ಮಾತು.
ಹಾ, ಇದೇ ಸೆಂಟಿಮೆಂಟಲ್ ಎಮೋಷನಲ್ ಬ್ಲಾಕ್ ಮೇಲ್ ಅಂತ ನಾನು ಅವಾಗ್ಲೇ ನಾನು ನಾನು ಹೇಳಿದೆ ಸರ್.
ಹ್ಮ್
ಅಂದ್ರೆ ಜನರಿಗೆ ನಾವು ಏನಾದ್ರು ಅಂದ್ರೆ ಅವರು ಏನಪ್ಪ ನೀ ದೇವ್ರ ಬಗ್ಗೆ ಬೈತೀಯಾ, ಏ ನೀವು ರಶೀದ್ ಮುತ್ಯಾರ ಬಗ್ಗೆ ಮಾತಾಡಿದ್ರೆ ಏ ನೀವು ದೇವ್ರ ಬಗ್ಗೆ ಮಾತಾಡಿದ್ರೆ, ಇದು ಒಂದು ಸೆಂಟಿಮೆಂಟಲ್ ಎಮೋಷನಲ್ ಸರ್.
ಹ್ಮ್ ಹ್ಮ್ ಇಲ್ಲಿ ನೋಡ್ರಿ, ನಾ ನನ್ನ ಬಗ್ಗೆ ನಾ ಮಾತಾಡೋದು
ಇಡೀ ಭಾರತ ದೇಶದಂತ ತುಂಬ ತುಂಬದಂತದ್ದು ಇದೇ ಆಗಿದೆ ಸರ್. ಈ ಕಟ್ಟ ಕಡೆದಾಗಿ ಹೇಳಿ, ನೀವು ಮನುಷ್ಯರ ದೇವರ.
ನೋಡ್ರಿ ಸರ್, ಸರ್ ನಾನು ಮನುಷ್ಯನ ಸರ್, ಮನುಷ್ಯ ಹೇಳ್ತೀನಿ ಕೇಳ್ರಿ.
ಹ್ಮ್.
ಫಸ್ಟ್ ಮನುಷ್ಯನ್ರಿ, ಸೆಕೆಂಡ್ ಒನ್ ನಿಮ್ನಂತ ಜನ ರೀ ನಂಬಿ ಮಾಡಿ ವಿಶ್ವಾಸ ಮಾಡಿ ಅಪ್ಪ ದೇವ್ರ ಅಂತೇಳಿ ಹೆಸರು ಕೊಟ್ಟಾರ್ರಿ.
ಹ್ಮ್. ಹ್ಮ್. ಹ್ಮ್.
ನಾ ದೇವ್ರಿದ್ರ ಹಿಂಗೆ ಕುಂದಿರ್ತಿದ್ದೆ ಮಾತು ಹೇಳ್ತೀನಿ.
ಹ್ಮ್.
ನನಗೂ ಆರೋಗ್ಯದ ಸಮಸ್ಯೆ ನಡೆದಾಗ ನಾನು ಹೋಗೇಬೇಕಾಗ್ತದ, ತಿರ್ಗಾಡಬೇಕಾಗ್ತದ, ಹೌದಾ?
ಹ್ಮ್. ಹ್ಮ್.
ಈಗ ನೋಡ್ರಿ, ಕೆಲವೊಂದು ಮಠಾಧೀಶರು ಹಾರ್ರಿ, ಅವರು ದೊಡ್ಡ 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 ಮಠ ಕೊಡ್ಕೊಂಡು ಕೂತಾರ್ರಿ. ಮಾತು ಹೇಳ್ತೀನಿ ನಿಮ್ಗೆ ರೀ, ಅಂಥವ್ರ ಬಗಲಾಗ ಹೋಗಿ ಮೈಕ್ ಕೊಡ್ಬೇಕ್ರಿ, ಅವ್ರಿಗೆ ಕೇಳ್ಬೇಕು ಎಲ್ಲಿ ಬತ್ತಪ್ಪ ನಿಮ್ಮ ಮಠಕ್ಕೆ ರೊಕ್ಕ ಅಂತ ಕೇಳ್ಬೇಕ್ರಿ.
ಹ್ಮ್. ಹ್ಮ್.
ನಮ್ಮಂತ ಇಂಥವೆಲ್ಲ ಜನರ ಸೇವೆ ಮಾಡೋ ಟೈಮ್ದಾಗ ಬಂದು ನಮ್ಮ ನಂತರ ಮೀಡಿಯಾದವ್ರು ನೀವು ಬಾಯಾಗ ಮೈಕ್ ಕೊಡ್ತೀರಲ್ರಿ, ನಾವು ಇದಕ್ಕೆ ಇಟ್ಟೇ ಆನ್ಸರ್ ಮಾಡ್ತೀವಿ ರೀ. ನೀವು ಏನು ಮಾಡ್ಬೇಕು, ಹೋಗ್ಬೇಕ್ರಿ ದೊಡ್ಡ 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 ಮಠ ಅವ್ರಿ, ಕಾಣಕತ್ತಲ್ರಿ ಫಂಡ್ ರೀ, ಇದು ಎಲ್ಲಿದ್ ಬಂದ ಮಗನಾತ್ ಕೇಳ್ಬೇಕ್ರಿ. ಅವಾಗ ನೀವು ಇವು ಮಾತಾಡ್ಬೇಕ್ರಿ, ಜನರಿಗೆ ಮೋಸ ಆಗಕತ್ತ ಅಲ್ಲ, ಇದು ನಂಬಿಕೆ ನಡ್ದ ಇಲ್ಲಿ.
ಇದು ತೇಲಿಸಿ ಇದು ಇದು ತೇಲಿಕೆ ಉತ್ತರ ಆಯ್ತು ಸರ್ ಇದು.
ಇಲ್ಲಿ ನಾನು ಇಲ್ಲಿ ಮೈಕ್ ಇಡ್ರಿ ಈ ಕಡೆ, ಈಗ ಇಲ್ಲ ತೇಲಿಕೆ ಉತ್ತರ ಅಲ್ಲ, ಈ ಕಡೆ ಮೈಕ್ ಇಡ್ರಿ ಸರ್, ಹೇಳ್ತೀನಿ ಎಲ್ಲ ಆನ್ಸರ್ ಮಾಡ್ತೀನಿ ರೀ.
ಹ್ಮ್ ಹೇಳಿ.
ನೀವು ಈಗ ಜ ನಂಬಲ್ಲಿ ಬಂದಿರಿ, ಜನರ ಕೆಲಸ ಆಗ ಇಷ್ಟು ಜನ ಬರ್ಬೇಕಂದ್ರೆ ಯಾವ ಕಾರಣ? ಸುಮ್ಮನೆ ಮಾತು ಹೇಳ್ತೀನಿ. ನಿಮ್ಮ ಇಮೋಷನಲ್ ಯಾವ ತರ ಯಾವ ತರ ಯಾವ ತರ ಯಾವ ತರ ಇಮೋಷನಲ್ ಹಾ ಹಾ
ಎಮೋಷನಲ್ ಬ್ಲಾಕ್ ಮೇಲ್ ನಾ ಪಕ್ಕ ಹೇಳ್ತೀನಿ, ಎಮೋಷನಲ್ ಬ್ಲಾಕ್ ಮೇಲ್ ಅಥವಾ ಜನರ ಒಂದು ಆಸೆ. ಈಗ ಉದಾಹರಣೆಗಾಗಿ ಈಗ ನನ್ನ ಮಕ್ಳಿಲ್ಲ, ನನ್ನ ಮಕ್ಳು ನನ್ನ ಮಕ್ಳು ಆಗ್ಬೇಕಪ್ಪ, ಒಂದು ತಾಯಿಗೆ ಅದೊಂದು ಆಸೆ ಇರುತ್ತೆ, ಮಕ್ಕಳಿರಲ್ಲವ್ವ ಮನೆ ತುಂಬಾ ಮನೆ ಚಂದ ಕಾಣ್ತೈತಿ, ಮಕ್ಳು ಮನೆ ತುಂಬಾ ಓಡಾಡಿದ್ರೆ ಮಹಾಲಕ್ಷ್ಮಿನೇ ಬರ್ತಾಳ ಅಂತೇಳಿ.
ಹ್ಮ್ ಹ್ಮ್ ಅಲ್ಲ, ನಿಮ್ ಮನಿ ದೇವ್ರ ಯಾರು? ನಿಮ್ ನಿಮ್ ಮನಿ ದೇವ್ರ ಯಾರು?
ಆ ಆ, ಸಂಗಮೇಶ್ವರ, ಕೂಡಲ ಸಂಗಮೇಶ್ವರ.
ನಿಮ್ ಮನಿ ದೇವ್ರ ಯಾರು? ಸಂಗಮೇಶ್ವರ. ಸಂಗಮೇಶ್ವರ ಸಂಗಮೇಶ್ವರ್ಗೆ ಹೆಂಗ್ ನಂಬುದ್ರಿ ನೀವು?
ಹ್ಮ್ ನಂಬಿಕೆ ಸರ್.
ಸಂಗಮೇಶ್ವರ್ಗೆ ಹೆಂಗ್ ನಂಬುದ್ರಿ ನೀವು? ಅಲ್ಲ, ನಂಬುದ್ರಿ ಹೆಂಗ? ಅದು ಅದನ್ನು ನೀವು ಇಮೋಷನಲ್ ಸೆಂಟಿಮೇಷನ್ ಎಲ್ಲ ಅದನ್ನು ಹೆಂಗ್ ನಂಬುದ್ರಿ?
ಹಾ ಹಾ ಅಂದ್ರೆ ಈ- ಆ- ಈ- ಅಂದ್ರೆ ಹಾ ಸರಿ, ನಾನ್ ಎಮೋಷನಲ್ ಸೆಂಟಿಮೆಂಟಲ್ ನಾನು ಕೂಲ್ ಆದೆ.
ಹಾ, ಹೆಂಗ್ ನಂಬುದ್ರಿ? ಹೌದಪ್ಪ, ಅದ್ ನಿಮ್ ಹೆಸರೇನು?
ಹ್ಮ್ ಹಾ ನಾ ಸಂಗಮೇಶ್.
ನಿಮ್ ಹೆಸರೇನು? ನಿಮ್ದೊಂದ್ ಸಂಗಮೇಶ್ ಹೆಂಗ್ ಇಟ್ಕೊಂಡ್ರಿ ನೀವು ದೇವ್ರ ಹೆಸರು?
ಹಾ ಹ್ಮ್ ಹ್ಮ್ ಸರಿ, ನಾನು ಸರಿ ನಾನ್ ಎಮೋಷನಲ್ ಅಂದ್ರೆ ನಮ್ಮ ಮನೇಲಿ ಅವ್ರು ಎಮೋಷನಲ್ ಆದ್ರು, ಅವ್ರೇನೋ ಆದ್ರು, ನನಗಿಟ್ರು ಹೆಸರು ಇಟ್ರು.
ಇಟ್ಕೋಬೋದಲ್ಲ, ಬೇರೆ ಹೆಸರು ಇಟ್ಕೋರಲ್ಲ, ಯಾಕೆ ದೇವ್ರಿಂದ ಯಾಕೆ ಇಟ್ಕೊಂಡ್ರಿ ನೀವು? ಅಲ್ಲ, ದೇವ್ರ ಬಗ್ಗೆ ಈ ತರ ಮಾತಾಡೋದು ಅಲ್ಲ ಅಲ್ಲ, ಓಕೆ ಸರ್, ಓಕೆ, ಹೌದಾ?
ಹಾ, ಹೌದಾ, ನಾನು ಒಪ್ತೇನೆ. ನ- ಇಟ್ರು ಅಂದ್ರೆ ಇಲ್ಲಿ ಅಂದ್ರೆ ಇಲ್ಲಿ ಕೆಲಸ ಮಾಡೋದು ಎಮೋಷನಲ್ ಅಲ್ಲ ಸರ್, ಜನರ ಭಾವನೆಗಳಲ್ಲ, ಭಾವನೆಗಳನ್ನೇ ಅಲ್ಲ.
ಅಲ್ಲ, ನಾ ಒಂದ್ ಮಾತು ಕೇಳ್ತೀನಿ ನೇರವಾಗಿ. ಅಲ್ಲ ಅಲ್ಲ, ನಾವ್ ಭಾವನೆಗಳು ಕೂಡ ಆಟ ಆಡಿದ್ರು ಸರ್, ಅದು ಸರಿ ಅನ್ಸಲ್ರಿ. ನಾಳೆ ನಮ್ದು ಪರಿಸ್ಥಿತಿ ಅದು ಬರ್ತಾರೆ.
ಅಲ್ಲ, ನಾನು ಭಾವನೆಗಳು ಆಟ ಆಡುವಂತಲ್ಲ, ಇಲ್ಲಿ ಜನರ ಜನರ ಮನಸ್ಥಿತಿ ಇರೋದು ಹೇಗೆ ಅಲ್ಲ.
ಹಾ, ಅಲ್ಲ, ಈಗ ನೋಡ್ರಿ ಸರ, ಇಲ್ರಿ, ಈಗ ಒಂದು ಗುಡಿ ಆದ್ರಿ ಸರ, ಒಂದು ಗುಡಿ ಆದ ಗುಂಡಾರ ಅದ ಅಂತ ತಿಳ್ಕೊರಿ, ಯಾವ್ದ್ರ ಒಂದು ಮಠ ಮಂದಿರ ಅಂತ ತಿಳ್ಕೊರಿ. ಅಲ್ಲಿ ಜನ ಹೊಂಟದ್ರಿ, ಅಲ್ಲಿ ಜನ ದುಮ್ಸನ್ ಹೊಂಟದ್ರಿ. ಈಗ ಯಂಕಂಚಿ ದಾವಲ್ ಮಲಿಖಾನ ಮತ್ತ ಹಲವಾರು ದೇವ್ರುಗಳವ್ರಿ, ದೊಡ್ಡ ದೊಡ್ಡ ದೇವ್ರುಗಳು. ಅಲ್ಲಿ ಹೋಗಿ ಮರಿ ಕೊಯ್ತಾರ್ರಿ, ಮರಿ ಕೊಯ್ತಾರ್ರಿ. ಅಲ್ಲಿನೂ ಇಮೋಷನಲ್ ಸೆಂಟಿಮೇಷನ್ ಅದೇನ? ಯಾಕ ಅದೊಂದು ಪ್ರಾಣಿ ಜೀವ ತೋಳ ಟೈಮ್ ಇಮೋಷನಲ್ ಸೆಂಟಿಮೇಷನ್ ಅದೇನ ಅಲ್ಲಿ? ಆ ದೇವ್ರ ದೇವ್ರು ಹೇಳ್ಯಾರ ಏನು ಮಾಡತ್ ಹೇಳಿ ಮಾತು ಹೇಳ್ತೀನಿ ನಿಮಗೆ ನಾನು, ಹೌದಾ?
ಹ್ಮ್ ಹ್ಮ್
ಈಗ ಮಂದಿ ನಂಬಕತ್ತಾರಿ, ವಿಶ್ವಾಸ ನಂಬಿಕೆ ಅನ್ನೋದಾದ್ರಿ, ಕೆಲ್ಸ ಆತತ್ತಾದ್ರಿ. ಹರಕಿ ಆದ ತಕ್ಷಣ ಏನೇ ಬಂದ್ ಮಠಕ್ ಮಾಡಾಕತ್ತ, ಅವರು ಕೆಲ್ಸ ಆಗಾಕತ್ತಾವ, ಬರಾಕತ್ತಾರ, ಹೊಂಟಾರ. ಅದಕ್ ನಂದು ವಿಚಾರ ರೀ. ಈಗ ನೀವೇನ್ ಹೇಳಾಕತ್ತೀರಿ, ಮಂದಿ ಕೂಡ ಆಟ ಆಡ್ದಂಗ ಮಾಡ್ದಂಗ ಅಂದ್ರ ಸರ, ನಾನು ಅದೇನಪ್ಪ ಹಿಟ್ಲರ್ ಏನು ಹಿಟ್ಲರ್ ಅಲ್ರಿ ನಾ, <laughs> ಮಂದಿ ಕೂಡ ಆಟ ಆಡಕ್ರಿ.
ಹಿಟ್ಲರು ನರಹಂತಕ ಸರ್.
ಹಾ ಹಾ, ನರ ಹಂತಕಲ್ರಿ, ಇಮೋಷನಲ್ ಅಂದ್ರೆ ಸರ ಸರ ಇಮೋಷನಲ್ ಸರ್, ಇಮೋಷನಲ್ ಅನ್ನಕ ನಾನು ನಾನು ಒಂದ್ ಮಾತು ಹೇಳ್ತೀನಿ ಕೇಳ್ರಿ.
ನಾನ್ ಅದೇ ನಾನಂದ್ರೆ ಎಮೋಷನಲ್ ಇಲ್ಲಿ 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 ವಿಷಯ ಬಂದ್ ವಿಷಯ ಬಂದಿರೋದೇ ನಂಬಿಕೆ ಅಪನಂಬಿಕೆ ಸರ್ ಇದು.
ಇವ್ರೇ ನೋಡ್ರಿ ಇಮೋಷನಲ್ ಅಂದ್ರೆ ಒಂದ್ ಮಾತು ಹೇಳ್ತೀನಿ ಕೇಳ್ರಿ
ಈಗ ಉದಾಹರಣೆ ಸರ್, ಈಗ ಯಾರೋ ಒಬ್ರು ನಾನು ನಾನು ಮಾತಾಡ್ಸಿದೆ, ನಾನ್ ನಾನು ಅಲ್ಲ ಸರ್ ಒಂದ್ ನಿಮಿಷ, ನಾನು ಮಾತಾಡ್ಸಿದೆ ಸರ್, ನೀವು ಯಾಕೆ ಬಂದ್ರಿ? ನಾನು ನಾಲ್ಕು ವರ್ಷದಿಂದ ನನ್ನ ಮಕ್ಕಳಾಗಿಲ್ಲ, ನಾನು ಬಂದೆ ಅಂದ್ರೆ ನಾಲ್ಕು ವರ್ಷದಿಂದ ನನ್ನ ಮಕ್ಕಳಾಗಿಲ್ಲ ನಾನು ಬಂದೆ ಅಂತ ಹೇಳಿದಾಗ ಅಂದ್ರೆ ಅದ್ರ ಹಿಂದಿನ ಸಾಮಾಜಿಕ ಕಾರಣ ಅರ್ಥ ಮಾಡ್ಕೊಳ್ಳಿ.
ಓಕೆ. ಹ್ಮ್
ಆಜು ಬಾಜು ಇರ್ತವ್ರು ಏನಂತಾರೆ, ಏ ನಾಲ್ಕು ವರ್ಷ ಐತಿ ಇನ್ನೂ ಆಕಿ ಮಕ್ಕಳಾಗಿಲ್ಲ, ಏ ನಾಲ್ಕು ವರ್ಷ ಐತಿ ಇನ್ನೂ ಆಕಿ ಮಕ್ಕಳಾಗಿಲ್ಲ, ಏ ಆಕಿಗೆ ಮಕ್ಕಳೇ ಆಗಿಲ್ಲ.
ಹ್ಮ್ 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 ಓಕೆ, ಆಯ್ತು ಆಯ್ತು.
ಆ ತಾಯಿ ಏನ್ ಮಾಡ್ತಾಳೆ, ನಾನು ಬಂಜೆ ಆಗ್ತೀನಿ ನಾನು, ಏ ನನ್ನ ಮಕ್ಳು ಬೇಕು ಅಥವಾ ನನಗ ಇದು ಬೇಕಂತ ಆಕೆ ಎಮೋಷನಲ್ ಆಗಿರ್ತಾಳಲ್ಲ ಸರ್, ಹಾಗಾಗಿ ಬಂದಿರ್ತಾರೆ.
ಹೌದ್ರಿ ಸರ್, ಭಾರಿ ಕ್ವಶನ್ ಕೇಳ್ರಿ, ನಾ ಒಂದು ಆನ್ಸರ್ ಮಾಡ್ತೀನಿ ರೀ. ಈ ಆನ್ಸರ್ ಮೇಲೆ ನಿಮ್ಮ ಆಯ್ಕೆ ಬಂದಾತಾರ ಈಗ ಇದ್ರೊಳಗೆ. ಇಷ್ಟು ಇಷ್ಟು ಭಾರಿ ಪ್ರಶ್ನೆ ಕೇಳಿದ್ರಿ. ಒಂದು ಒಂದು ಬಕ್ಕಿ ತಾಯಿ ಮಕ್ಳು ಕಾಲಾಗ ಏನೇನು ಬಂಜೆತನ ಅಂತಾರ ಬಂಜೆತನ ಅಂತಾರ ಅಂತ ಹೇಳಿ ನಮ್ಮ ನಂತರ ಬಲ್ಲಿ ದೇವ್ರ ಕೇಳಕ್ ಬರ್ತಾರ. ಓಕೆನಾ? ಮನಿ ದೇವ್ರ ಇರ್ತಾವ ಗೊತ್ತಿಲ್ರಿ, ಮಾತು ಹೇಳ್ತೀನಿ. ಈಗ ಯಾವುದೇ ದೇವರಿಗೆ ಹರಕೆ ಹೊತ್ತು ಹರಕೆ ಏನಂತ ಒಂದು ಮಾತು ಹೇಳ್ತಾರಲ್ಲ ಪದ್ಧತಿ, ಹರಕೆ ಹೊತ್ತಿ ನಿನಗೆ ಹಡ್ದಿನಪ್ಪ ಅಂತಂತಾರ. ಮಾತು ಹೇಳ್ತೀನಿ. ಈಗ ನಮ್ಮ ನಂತರ ಬಲ್ಲಿ ಬರ್ತಾರ, ಹೋಗಮ್ಮ ನಿನ್ನ ಮಕ್ಳು ಆತಾವ ಇಷ್ಟು ದಿನದಾಗ ಅಂತ ಹೇಳಿ ಕಳ್ಸಿರ್ತೀವಿ ಆಧಾರ ನಿಮ್ಮ. ಆಕಿ ಏನು ಆ ಹೆಣ್ಮಗಳು ಏನು ಬೇಡತಿರ್ತಾಳಲ್ಲ, ಏನು ದೇವ್ರಿಗೆ ಬೇಡಿರ್ತಾಳ ನನಗೆ ಬೇಡಿರ್ತಾಳ? ಮಾತು ಹೇಳ್ತೀನಿ ನೋಡಪ್ಪ ಇಮಾಮ್ ಕಾಶಿಮ, ನಾ ನಿಂಬಲ್ಲಿ ಬಂದೀನಿ, ನನ್ನ ಮಕ್ಳು ಆಗ್ಬೇಕು. ಫಸ್ಟ್ ಹೆಸ್ರು ಯಾರು ಬರ್ತದ? ಯಾರು ಬರ್ತದ? ದೇವ್ರು ಬರ್ತದ.
ಹಾ.
ಸೆಕೆಂಡ್ ಒನ್ ಯಾರು ಬರ್ತದ?
ಹ್ಮ್.
ನಾವೆಲ್ಲಿ ಕೆಲಸ ಮಾಡೋರು ಯಾರು?
ಹ್ಮ್.
ನಾ ಕೆಲಸ ಮಾಡವ ಪ್ಯೂನ್ ಇದ್ದಂಗ ಅವ ಯಾರು?
ಹ್ಮ್. ಹ್ಮ್. ಹ್ಮ್.
ದೊಡ್ಡ ಸಾಬ್ರ ಇದ್ದಂಗ, ಮಾಲಕರು ಇದ್ದಂಗ.
ಹ್ಮ್. ಹಾ.
ನಾ ಪ್ಯೂನ್ ಕೆಲಸ ಮಾಡೋರು.
ಹ್ಮ್.
ಮತ್ತೆ ಪ್ಯೂನ ಏನು ಮಾಡಂಗ? ಮಾಲಕನೇ ಅಲ್ಲಿ ಮ್ಯಾಲಿಂದ ಹ್ಞೂ ಅಂದ್ರೆ ಮತ್ತೆ ಪ್ಯೂನ ಕೊಡ್ತಾನಲ್ಲ, ಏನಿದ್ದು ನಿಂಬೆಹಣ್ಣ ಆಧಾರ ಏನಿದ್ದು, ಹೌದಲ್ರಿ?
ಹ್ಮ್.
ಇದು ನನ್ನ ಪ್ರಶ್ನೆ ರೀ. ಆಯ್ತು ಆಯ್ತಪ್ಪ, ಮಕ್ಕಳು ಮಕ್ಕಳದು ಮಕ್ಕಳಾಗಿ ಕೂಸು ತೊಗೊಂಬಂದ್ರ ದರ್ಗಾಕ್ಕ ತಂದ್ರಪ್ಪ. ಮಂದಿ ಮುಂದೆ ಏನು ಹೇಳ್ತಾಳ್ರಿ ಹೆಣ್ಮಗಳು? ನೀವು ನೀವು ಉತ್ತರ ಕೊಡ್ರಿ. ಜನರ ಮುಂದೆ ಯಾವ ಹೆಣ್ಮಗಳು ಏನ್ ಹೇಳ್ತಾಳ?
ಹಿಂಗ್ ಹೋಗಿದ್ದೆ ನಾನು, ಅವರು ಯಾರು ಸ್ವಾಮೀಜಿ ಹತ್ರ ನಾನು ಹೋಗಿದ್ದೆ, ಈಗ ಆಯ್ತು ಅಂತ ಹೇಳ್ತಾರೆ ಅವರು.
ಹೋಗಿದ್ದೆ, ಆ ದೇವ್ರ ಬಲ್ಲಿ ಹೋಗಿದ್ದೆ, ಆ ದೇವ್ರ ಶಕ್ತಿ ನಮಗಾಯ್ತು, ನಾ ಹೋಗಿ ಅಲ್ಲಿ ದೇವ್ರದೇನ್ರ ಮಾಡಿ ಬಂದಿನ ಅಂತ ಹೇಳ್ತಾಳ.
ಹ್ಮ್. ಹ್ಮ್. ಹಾ.
ಅದು ಎಷ್ಟು ಮಂದಿಗೆ ಹೇಳ್ತಾಳ?
ಹ್ಮ್.
ಎಷ್ಟು ಮಂದಿಗೆ ಹೇಳ್ತಾಳ?
ಹ್ಮ್, ಒಂದೇ ಒಂದು ಒಂದು ಆ ವ- ಅದು ಒಂದು ಊರ್ ಇರ್ತದ, ಆ ಓಣಿ ಆ ಓಣಿಯಲ್ಲಿ ಹೇಳ್ಬೋದು ಮನೇಲಿ.
ಹೇಳ್ಬ ಹೇಳ್ಬಹುದಲ್ಲ, ಹೇಳ್ತಾಳ ಹೇಳ್ತಾಳ ಹೇಳ್ಬಹುದಲ್ಲ, ಹೇಳ್ತಾಳ, ಹೇಳೇ ಬಿಡ್ತಾಳ ಆಕಿ.
ಹ್ಮ್. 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 ಹ್ಮ್.
ಹೇಳಿದ ತಕ್ಷಣ ಅಲ್ಲಿ ಒಂದ್ ನಾಲ್ಕು ಹೆಣ್ಮಕ್ಳು ನಡಿಯವ, ನಾವು ಇಟ್ಟು ಹೋಗ್ಬರಮ್ ದೇವ್ರ ಕೇಳ ಬರಮು, ನಮಗೂ ಆತಾವೇನೋ ಅಂತ ಬಂದಿರ್ತಾಳ.
ಹ್ಮ್.
ಹೌದಾ?
ಹ್ಮ್.
ಬಂದ ತಕ್ಷಣ ಒಂದ್ ಹತ್ತು ಮಂದಿ ಬರ್ತಾರ.
ಹ್ಮ್.
ಹ್ಮ್ ಹತ್ತು ಮಂದಿ ಮಕ್ಕಳದ ಅಂದ್ರ ಹತ್ತು ಮಂದಿ ಮಕ್ಕಳದ ಅಂದ್ರ ನಾ ಏನ್ ನೆಲದ ಮೇಲೆ ಇರ್ಲ. ಫಸ್ಟ್ ಆಫ್ ಆಲ್ ಹೇಳಾಕತ್ತೀನಿ, ಬಂಗಾರ ಜಾಸ್ತಿ ಬರಕ್ ಚಾಲು ಮಾಡತ್ತಲ್ಲ ಮಠಕ್ಕೆ ಮಾತು ಹೇಳ್ತೀನಿ, ಮರಿಗಳು ಜಾಸ್ತಿ ಮಾಡಕ್ ಚಾಲು ಮಾಡತ್ತಲ್ಲ ಮಠಕ್ಕೆ ಮಾತು ಹೇಳಾಕತ್ತೀನಿ.
ಹ್ಮ್. ಹ್ಮ್.
ಹೌದಾ?
ಹ್ಮ್.
ಹತ್ತು ಮಂದಿ ಮಕ್ಕಳಾದ್ರ ನಾನು ನೆಲದ ಮೇಲೆ ಇರ, ನಾನು ಗುಡ್ಡ ಇರ್ ಕುಂದಿರ್ತೀನಿ. ಹೌದಾ?
ಹ್ಮ್.
ಬಂದಿರ್ತಾರ, ಒಂದ್ ಐದ್ ಮಂದಿಗೆ ಆಗಿರ್ತಾರ, ಐದ್ ಮಂದಿಗೆ ಫೇಲ್ ಆಗಿರ್ತಾರ. ಐದ್ ಮಂದಿಗೆ ಆದ್ರೆ ಎಷ್ಟು ಮಂದಿಗೆ ಹೇಳ್ತಾರ? ಐದು ಮಂದಿ ಮಕ್ಕಳಾದ್ರೆ ಎಷ್ಟು ಮಂದಿಗೆ ಹೇಳ್ತಾರ?
ಅವರು ಸಹ ಹೇಳ್ತಾರೆ. ಹಾ.
ಪ್ರಶ್ನೆ ಎಷ್ಟು ಮಂದಿಗೆ ಹೇಳ್ತಾರ? ಒಬ್ರೊಬ್ರು ಆದ್ರೆ ಮತ್ತೆ ಅವ್ರು ಐದರಿಂದ ಹತ್ತು ಮಂದಿ, ಹತ್ತರಿಂದ ಇಪ್ಪತ್ತು ಮಂದಿ, ಐವತ್ತು ಅರವತ್ತು ಎಂಬತ್ತು ಹಿಂಗ ಐದೈದು ನೂರು ಮಂದಿ ದಾಟ್ತದೆ.
ಹ್ಮ್.
ಈಗ ನೋಡ್ರಿ ಸರ್, ಐದ್ನೂರು ಆರ್ನೂರು ಮಂದಿ ಬರಾಕತ್ತಾರಿ ಮಕ್ಳ ಕಾಲಕ್ಕೆ.
ಹಾ.
ಸಕ್ಸಸ್ ಆದಲ್ಲಿ ಬರ್ತಾರೆ, ಏನು ಹುಸುಳಿ ಮಕ್ಳು ಅವ್ರು ಬರೋರು ಮಾತು ಹೇಳ್ತೀನಿ. ಏನ್ ಹೊಂಬಾವು, ಏನ್ ಮೂಡ ಮೂಡ್ರಾರ, ಹುಚ್ಚರಾರ?
ಹ್ಮ್.
ಈ ಕಲಿಯುಗ ಐತಿ, ಫೋನ್ ಜನರೇಷನ್ ಐತಿ. ಈಗಿನ ಟೈಮ್ದಾಗ ಹುಟ್ಟಿದ ಕೂಸ್ ಫೋನ್ದಾಗ ಕೈ ಆಡ್ಸಕತ್ತ, ನಿಮ್ಗಿನ ಪಕ್ಕ ಬರ್ಲ ಕೈ ಆಡ್ಸೋದು. ಮುದುಕೂರು ಮುದುಕೇರಿಗೆ ಗೊತ್ತದ ಏನದ ಅನ್ನೋ ಸಿಚುವೇಶನ್. ಈಗಿನ ಟೈಮ್ದಾಗ ಕಲಿಯುಗ ಅದನ್ನ ಎಷ್ಟು ಚಂದ ಹೇಳ್ತಿರಲ್ಲ ಸೈನ್ಸ್ ಅಂತೇಳಿ. ಸೈನ್ಸ್ ಇದ್ದ ಟೈಮ್ದಾಗ ನಂಬ್ಸಾಕತ್ತಿ ಅಂದ್ರೆ ಇದ್ದ ಶಕ್ತಿ ಇದ್ದಲ್ಲಿ ಬರಾಕತ್ತ ಮಂದಿ. ಸೈನ್ಸ್ ಇದ್ದ ಟೈಮ್ದಾಗ ಇಟ್ಟು ಮಂದಿ ನಂಬಕತ್ತಾರತ್ತಂದ್ರ ನಂಬಿಕೆ, ವಿಶ್ವಾಸ, ಮೂಢನಂಬಿಕೆ ಇಲ್ಲ ಅನ್ನೋದು ನಿಮ್ ತಲೆಗೆ ಬರ್ಬೇಕು.
ಇಲ್ಲ ಸರ್, ನಾನು ಇನ್ನೂ ನನ್ನ ನಿರ್ಧಾರಕ್ಕೆ ನಾನು ಸ್ಪಷ್ಟವಾಗಿದ್ದೇನೆ. ಇದು ನಂಬಿಕೆ ಮತ್ತು ಅಪನಂಬಿಕೆ ಮತ್ತು ಜನರ ಒಂದು ಎಮೋಷನಲ್ ಅಂತೇಳಿ ನಾನು ಇನ್ನೂ ಆದ್ರೂ ನಾನು ಬ- ಬಲವಾಗಿ ನಾನು ನಂಬ್ತೇನೆ. ಇದಿಷ್ಟು ನನ್ನ ನಿರ್ಧಾರ.
ಇಮೋಷನಲ್ ಅನ್ನಕ್ಕೆ ಸರ್ ನೀವು ನಂಬ್ರಿ ಸರ್. ಈಗ ನೋಡ್ರಿ, ನಿಮ್ಮ ಮೀಡಿಯಾದವರು ಸರ್, ಇದು ಒಂದು ಮೀಡಿಯಾ ರೀ, ಇದು ಒಂದು ಇಂಥವು ಮೀಡಿಯಾಗಳು ಹಲವಾರು ಅವ್ರಿ.
ಹ್ಮ್.
ಮಾತು ಹೇಳ್ತೀನಿ, ನ್ಯೂಸ್ದವ್ರು ಹಲವಾರು ನ್ಯೂಸ್ದವ್ರು ರೀ, ಮಾತು ಹೇಳ್ತೀನಿ. ಒಬ್ಬರ್ಕಿಂತ ಒಬ್ಬರು ಚಾಡ್ತಾರೆ, ಟಿವಿ ನೈನ್ ಚಾಡ್ತಾರೆ, TV nine public TV ಚಾಡ್ತಾರೆ, ಮಾತು ಹೇಳ್ತೀನಿ. ಈಗ ನಿಮಗ ನಿಮ್ಮ ಮೀಡಿಯಾದವ್ರು ಯಾರು ನ್ಯೂಸ್ ನೋಡಲ್ಲ ಅಂದ್ರೆ ಮಾತು ತಿಳ್ಕೊರಿ. ನಿಮ್ ಪಟಕ್ ನೀವು ಬೇರೆ ಮೀಡಿಯಾದವ ಎಳ್ದಿರ್ತಾನ ಅಲ್ಲಿ, ನಿಮ್ ಪಟಕ್ನ ಸ್ವಲ್ಪ ಇಮೋಷನಲ್ ಡ್ಯಾಮೇಜ್ ಆಗ್ತದೆ ಮನ್ಸಿಗೆ. ಏನಾಗ್ತದೆ, ಬ್ಯಾನೆ ಆಗ್ತದೆ, ಏನಪ್ಪ ಅವ್ರದ್ದು ಬೆಳೆ ಆಗತ್ತಲ್ಲ ನಮ್ದು ಬೆಳೆ ಆಗತ್ತಿಲ್ಲ ಅಂತ. ಕೆಲವೊಂದು ಪೀಠಾಧಿಪತಿಗಳು ಮಠಾಧೀಶರು ಏನ್ ಮಾಡ್ತಾರೆ, ಕೆಲಸ ಮಾಡಲ್ರಿ. ಈಗ ಹೇಳ್ದಲ್ರಿ, ದೊಡ್ಡ ದೊಡ್ಡ ಮೀಡಿಯಾದವ್ರು ಹರತ್ತೆ ಅವ್ರು ಕೆಲಸ ಮಾಡ್ತಾರೆ, ಅವ್ರದ್ದು ನಡ್ದರಿ. ಅವ್ರ ಏನ್ ಮಾಡ್ತಾರಿ, ಕೆಲಸ ಮಾಡಲ್ರಿ. ಇಂಥವೆಲ್ಲ ತಲೆ ಕೆಡ್ಸ್ಕೊಳ್ರಿ. ಎ ಸಿ ಬಟನ್ ಹೊಡಿತಾರ, ಹಾಕಪ್ಪ ಎ ಸಿ ಟಿವಿ ಹಚ್ಚಪ್ಪ ಅಂತಾರ. ನಾವ್ ಇಲ್ರಿ, ನಾವು ಗಿಡದ ತಳಗ್ ಕೂತ್ರಿ ಮಂದಿಗೆ ಆಧಾರ ನಿಂಬೆ ಹಣ್ಣ ಕುಡ್ಕೋತ ಹೊಂಟಿವಿ, ಜನರ ಸೇವೆ ಮಾಡ್ಕೊತ ಹೊಂಟಿವಿ. ಇಮೋಷ್ನಲ್ ಯಾರಿಗೂ ಮಾಡಿಲ್ಲ. ಇಮೋಷ್ನಲ್ ಮನಿ ಮನಿ ತಿರುಗಾಡಿ ನನ್ನ ಬಲಿ ಬರ್ಯವ ಕಣ್ಣ ನೀರು ತೆಗೆದವ್ರ ಮುಂದೆ ಹೇಳಿಲ್ಲ. ಆ ಇಮೋಷ್ನಲ್ ಆಟ ಆಡದಿತ್ತಂದ್ರ ಸರ ನಾವಿಲ್ಲಿ ಇರ್ತದಲ್ರಿ. ಜನರು ಬರಾಕತ್ತಾರಿ, ಅವ್ರಿಗೆ ನೋಡಾಕತ್ತೀವಿ, ಒಳ್ಳೇದ್ ಆಗಕತ್ತದ, ಆಗಕತ್ತಲ್ಲ ಆಗ್ಯಾದ, ಅದಕ್ಕೆ ಜನ ಬರಾಕತ್ತಾರ.
ಆ, ನಿಮ್ಮ ಮಾತಿಗೆ ಬದ್ರಿದಿರಿ.
ಹಾ, ನನ್ನ ಮಾತಿಗೆ ನಾ ಎಂದೋ ಭದ್ರದಿಲ್ರಿ. ನಾಳೆ ಯಾರು ಬಂದು ಕೇಳಿದ್ರು ಮೀಡಿಯಾದವ್ರಿಗೆ ಇದೇ ಪ್ರಶ್ನೆ ಉತ್ತರ ಕೊಡ್ತೀನಿ ಸರ್. ನಾ ಇನ್ನೊಂದು ಮಾತು ಹೇಳಿದ್ರಿ ನೀವು ಮುಳ್ಳ ಅವು ಇವು ಅಂತಂದ್ರಿ ಸರ್ ನನ್ನ ಬಗ್ಗೆ ರೀ. ನಾನೇ ನಿಮ್ಗೆ ಹೇಳ್ತೀನಿ ರೀ, ಮುಳ್ಳ ಮೇಲೆ ನೀವೇ ಕುಂದ್ರಿ, ನಾ ನೀವು ನೀವು ಹಾಕ್ರಿ, ನಾನು ಹಾಕ್ತೀನಿ ರೀ ಮುಳ್ಳ. ನಾ ಹಾಕಿದ ಮೇಲೆ ಮುಳ್ಳ ಮೇಲೆ ನೀವು ಕುಂದ್ರಿ, ನೀವು ಹಾಕಿದ ಮುಳ್ಳ ಮೇಲೆ ನಾ ಕುಂದಿರ್ತೀನಿ, ಓಕೆನಾ? ಸರಿ, ಅವಾಗಿರ ಡನ್ ಆಗ್ತದ. ಅವಾಗ ನೀವು ಪಟಕ್ನೆ ಕುಂಡಿ ಪಟಕ್ನೆ ಮ್ಯಾಲೆ ಎಬ್ಬಿಸ್ಬಾರ್ದು, ಆಯ್ತಾ? ಈ ಮೈಕ್ ನಿಮ್ ಬಾಯಿಗೆ ಕೊಡ್ತೀನಿ, ಯಾಕೆ ಎತ್ತ ಎದ್ದೆಪ್ಪ ಅಂತ. ಮತ್ತೆ ನಾ ಎದ್ದೆಸ ಈ ಬೈಕ್ ನನ್ನ ಬಾಯಿಗೆ ಒತ್ತಬೇಕ್ರಿ, ನೀವು ಹಾಕಿದ ಒಂದು ಮುಳ್ಳ ಮೇಲೆ. ಮತ್ತೆ ಅದೇ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತೀರ ಅಂದ್ರೆ ಮಾಡಬಹುದು. ಇಲ್ಲ ನಿಮ್ಗೆ ಹಂಗಿತ್ತಂದ್ರಿ ನೀವೇ ಹೇಳ್ಬೇಕ್ರಿ.
ಈ ಚಾಲೆಂಜ್ ಅನ್ನ ಒಬ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ, ಈ ಈ ಚಾಲೆಂಜ್ ಅನ್ನ ಒಬ್ರು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನ.
ಇಲ್ಲ ಅಲ್ಲ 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 ಪಾ ಇಂಡಿಯಾ ಪಾಕಿಸ್ತಾನ ನಡೆದ ಚೀನಾ ಬಂದ್ ನಡಬರ್ ಸೇರ್ ನಡೆಯಲ್ಲ.
ಇದು ಈ- ಇದು ಹಾಸ್ಯಾಸ್ಪದ ಸರ್.
ಹಾ, ಓಕೆನಾ?
ಇಲ್ಲಿ ನಮ್ಮಲ್ಲಿ ಕೂಡ ಹುಲಿ ಹುಲಿಕಲ್ ನಟರಾಜ್ ಅಂತ ಹೇಳಿ ಒಬ್ಬ ಮಹಾನ್ ವ್ಯಕ್ತಿ ಇರ್ತಾರೆ.
ಹಾಸ್ಯವಲ್ಲ ಸರ್.
ಅವ್ರು ಏನೇನ್ ಕಣ್ಕಟ್ಟೆಗಳನ್ನ ಅವರೆಲ್ಲ ಬಯಲು ಮಾಡಿದಾರಲ್ಲ.
ಸರ್ ಇದಾರೆ ಸರ್, ಇದಾರೆ. ಇಲ್ಲ ಅಲ್ಲ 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 ಸರ, ಇರ್ಲ್ಯಾಕ್ರಿ ಹುಲಿಕಲ್ ನಟರಾಜ್ ಇರ್ಲ್ಯಾಕ್ರಿ, ಯಾರೇ ಇರ್ಲ್ಯಾಕ್ರಿ ಸರ್. ಈ ಹುಲಿಕಲ್ ನಟರಾಜ ಮಂದಿಗೆ ಮಕ್ಳು ಕೊಟ್ಟನೇನ್ರಿ ಸರ್? ಔಷಧಿ ಅದು ಕೊಟ್ಟಿದ ಮೇಲೆ ಅದು ಹುಲಿಕಲ್ ನಟರಾಜ್ ಗೊತ್ತೇನ್ರಿ? ಬರೇ ಒಂದು ನಾಲ್ಕು ವ್ಯೂಸ್ಗೋಸ್ಕರ ಎಲ್ಲರೂ ಕೆಲವೊಂದ್ ನಮ್ಮ ಬಗ್ಗೆ ಅಪಪ್ರಚಾರ ಮಾಡಿ ಕೆಲವೊಂದ್ ನಮ್ಮ ಬಗ್ಗೆ ಹೆಸರು ಖರಾಬ್ ಮಾಡಕತ್ತಾರ.
ಹ್ಮ್.
ಹೌದ್ರೆ? ನಾವು ಯಾರಿಗೆ ಏನ್ ಮಾಡಿವ ಗೊತ್ತದ? ಅಲ್ಲಿ ಅನಾಥ ಮಕ್ಕಳದೊಂದು ಗಲ್ಲ ಇಟ್ಟಿನ ಹೋಗಿ ಅದನ್ನೊಂದು ಶೂಟ್ ಮಾಡ್ಕೊಂಡ್ ಬರಲ್ಲ ನೀವು. ಅನಾಥ ಮಕ್ಕಳು ನೋಡ್ರಿ ಅಪ್ಪ, ಯಾರೇ ಇಲ್ಲಿ ಅನಾಥ ಮಕ್ಕಳು ವೃದ್ಧರ ಒಳಗೆ ಒಂದು ಗಲ್ಲ ಇಟ್ಟಿನ, ಅದ್ರ ಮೇಲೆ ಹೆಸರೈತೆ ಅನಾಥ ಮಕ್ಕಳು ಹಾಗೂ ವೃದ್ಧ ವೃದ್ಧರಿಗೋಸ್ಕರ ಅಂತ.
ಎದಕ್ ಮಾಡಾಕತ್ತೀನಿ ಸರ್? ಇರುವಂತ ಫಂಡ್ ಒಯ್ದು ಅಲ್ಲಿ ಹಾಕತ್ತೆ. ಅದು ಗೊತ್ತಾಯ್ತಾ ನಿಮಗೆ ಸರ್? ಅದು ಗೊತ್ತಿಲ್ಲ ಸರ್. ಬರೀ ಪ್ರಾಕ್ಟಿಕಲ್ ಆಗಿ ಮುತ್ಯ ಮುಳು ಮೇಲೆ ಕುಂದಿರ್ತಾನ, ಮುತ್ಯ ಮನ್ರಿಗೆ ಮೂಡು ಮೂಡ್ ನಂಬಿಕೆ ಇದು ಮಾಡಕತ್ತೀನಿ. ನೀವು ಹೋರಲ್ಲ, ಇದು ಆ, ಚಿಗುರು ಚಾರಿಟೇಬಲ್ ಟ್ರಸ್ಟ್ ಅಂತ ಹೇಳಿ ಕಲಬುರಗಿ ಬಂದಾಗ ಅದ, ಅಲ್ಲಿ ಹೋಗಿ ಕೇಳ್ರಿ ನನ್ನ ಬಗ್ಗೆ.
ಅದು ಅದು ನೀವೇ ಮಾಡಿದ್ರಾ?
ನಾ ಮಾಡಿದ್ದಲ್ಲ ಸರ್, ದಾನ ಧರ್ಮ ಸರ್.
ಹ್ಮ್
ದಾನ ಧರ್ಮ ಅನ್ನೋದು ನಾ ಯಾಕೆ ಮಾಡ್ಲಿ ಸರ್?
ಹ್ಮ್
ಈಗ ನೀವು ದಾನ ಧರ್ಮ ಮಾಡ್ತೀರಲ್ಲ, ನಾನು ಸ್ಕೂಲ್ ಇದೆ ಅಂತ ನೀವು ಸ್ಕೂಲ್ ನಾವೇ ಮಾಡ್ತೀರೇನ್ರಿ?
ಹ್ಮ್.
ನಾ ಮಾತು ಹೇಳ್ತೀನಿ ರೀ, ನಾನು ಜನರಿಗೆ ಮೋಸ ಮಾಡಲ್ರಿ ಸರ್. ಜನ ಹಂಗೆ ತಿಳ್ಕೊಳಕತ್ತಾರಿ, ಜನರಿಗೆ ಮೋಸ ಮಾಡಿ ನನಗೆ ಏನು ಉಪಯೋಗ ಇಲ್ಲ ಸರ್. ಮನಾರ್ ಚಂದ ಇದೀನಿ ನಾನು, ಉಣಾಕ ತಿನ್ನಕಾದ್ರಿ ಕಡೆಯಾಗ ಇಟ್ಟಂಗಿ ಬಟ್ಟಿ ಇಟ್ಟಂಗಿ ಮಾ ಹೊಡೆದು ದುಡ್ಕೊಂತಿತ್ತೀನ್ರಿ ನಾ. ಟೆನ್ಷನ್ ಇಲ್ರಿ ನಮಗಿದು. ಇದು ಮಾಡ್ಬೇಕಂತ ಇಲ್ರಿ, ಜನ ಬರಾಕತ್ತ ನಂಬಕತ್ತಾರ ಸರ್. ನೀವ್ ಯಾಕೆ ಬಂದಿರಿ?
ಇದು ದೇವರು ಸತ್ಯ ಮತ್ತು ಮಿಥ್ಯೆ, ಇವು ಇವು ಮೂರು ನನ್ ಮೂರ್ ನಡುವಿನ ಚರ್ಚೆ.
ಇಲ್ಲ ಇಲ್ಲ ಸರ್, ಎದಕ್ರಿ ಈ ಅದೇ ನನ್ನ ನನ್ನ ಬಲ್ಲಿ ಎದಕ್ ಬಂದಿರಿ?
ನೀವು ನಿಜಾನೋ ಸುಳ್ಳು, ನಾ ಅದನ್ನ ಕ್ಲಾರಿಫಿಕೇಶನ್ ಕೇಳಕ್ ನಾ ಬಂದಿದ್ದೀನಿ.
ಏ ಹಂಗಿಲ್ರಿ. ಅಲ್ಲ, ನನ್ನ ಬಲ್ಲಿ ಯಾವ ತರ ಯಾವ ತರ ತಿಳ್ಕೊಂಡ್ ಬಂದಿರಿ? ಯಾವ ತರ ತಿಳ್ಕೊಂಡ್?
ನೀವು ನಿಜಾನೋ ಸುಳ್ಳು ಅಂತ ನಾನು ಕ್ಲಾರಿಫಿಕೇಶನ್ ತೊಗೊಂಡ್ ಬಂದಿದ್ದೀನಿ ಸರ್.
ನಿಜ ನಿಜ ನೋಡ್ರಿ ಸರ, ನಿಜ ಸುಳ್ಳು ನಿಜ ಸುಳ್ಳು ಅನ್ನಕ್ಕೆ ಏನದ ಹೇಳ್ತೀನಿ ಕೇಳ್ರಿ. ನಿಜ ಸುಳ್ಳು ಅನ್ನಕ್ಕೆ ಏನದ್ರಿ, ನಾನು ನಮ್ಮ ದೇವ್ರ ಶಕ್ತಿ ನಿಜಾನೇ ಅದ.
ಹ್ಮ್.
ನೀವು ಸುಳ್ಳು ನನ್ನ ಬಗ್ಗೆ ತಿಳ್ಕೊತಿರ್ಬೋದು, ತಿಳ್ಕೊಬಹುದ್ರಿ, ನಾ ಬ್ಯಾಡ ಅನ್ನಲ್ರಿ.
ಹ್ಮ್.
ನೀ ದೇವ್ರಿಗೆ ಗೊತ್ತದ, ನನ್ನ ಬಳಿ ಯಾರು ಬರಂತ ಮಂದಿಗೆ ಗೊತ್ತದ ಅಷ್ಟೇ. ನಿಮಗೆ ಕ್ಲಾರಿಫಿಕೇಶನ್ ಕೊಟ್ಟು ನನಗೇನು ಉಪಯೋಗ ಇಲ್ಲ.
ಓಕೆ ವೀಕ್ಷಕರೇ, ಇದಿಷ್ಟು ಆ, ನಾರಾಯಣಪುರ ಗ್ರಾಮದಲ್ಲಿರ್ತಕ್ಕಂಥ ರಶೀದ್ ಮುತ್ಯ ಆ, ರಶೀದ್ ಮುತ್ಯ ರಶೀದ್ ಮುತ್ಯ ಒಂದ್, ಆ, ಚರ್ಚೆ ಇದು. ಈ ಚರ್ಚೆ ಏನಿದೆ ಅಂದ್ರೆ ನಂಬಿಕೆ ಮತ್ತು ಅಪನಂಬಿಕೆ, ಆ, ನಂಬಿಕೆ ಮತ್ತು ಮೂಢನಂಬಿಕೆ ಮತ್ತು ವಿಜ್ಞಾನ ಮತ್ತು ಆಯುರ್ವೇದಿಕೆ ಮತ್ತು ಸತ್ಯ ಮತ್ತು ಮಿಥ್ಯೆ, ಇವು ಅಷ್ಟರನ ನ- ನಡುವಿನ ಸಮ್ಮಿಲನವೇ ಈ ಒಂದು ಸಂವಾದ. ನೀವು ನೋಡ್ತಾ ಇದ್ರ NEWS SPEED POST, ನಾನು ಸಂಗಮೇಶ್ ಡಿಗ್ಗಿ. ನಮಸ್ಕಾರ.